ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ಮಹಿಳೆ, ಅವಳ ಕನಸು, ಅವಳ ನಲಿವು, ಅವಳ ಸಾಧನೆ, ಈ ಎಲ್ಲ ವಿಷಯವಾಗಿ ಬೆಳಕು ಚೆಲ್ಲುವ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ. ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ನಮ್ಮ ಇಂದಿನ ಮಹಿಳಾ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಬೆಳಗಾವಿ ಜಿಲ್ಲಾ ಮಕ್ಕಳ ಸಾಹಿತ್ಯ ವೇದಿಕೆಯ ನಿರ್ದೇಶಕರು ಹಾಗೂ ಲೇಖಕರು ಆದಂತಹ ಶ್ರೀಮತಿ ಅನಿತಾ ಮಾಲ್ಗತಿಯವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ತಮಗೂ ನಮಸ್ಕಾರ.
ಮೇಡಮ್, ನಮ್ಮ ಕಾರ್ಯಕ್ರಮವನ್ನ ತಮ್ಮ ಬಾಲ್ಯದ ಸವಿ ನೆನಪಿನೊಂದಿಗೆ ಪ್ರಾರಂಭ ಮಾಡಬಹುದಾ?
ಹ್ಞೂ
ತಮ್ಮ ಬಾಲ್ಯ, ತಂದೆ ತಾಯಿ ಪರಿಚಯ ಮೇಡಮ್.
ಹಾಂ, ನಾವು ಕೂಡು ಕುಟುಂಬದೊಳಗೆ ಬೆಳೆದ್ವಿ ಅಂತೇನು ಅನ್ಸಂಗಿಲ್ಲ, ಅದೇ ಥರ ನಮ್ಮನ್ನು ಬೆಳೆಸಿದ್ರು. ನೋಡಕ್ಕೆ ಕೂಡು ಕುಟುಂಬ ಅಲ್ಲ ನಮ್ಮದು, ಆದರೂ ಕೂಡು ಕುಟುಂಬ ಅನ್ನೋಂಥ ಭಾವನೆ ಬರ್ಬೇಕಾದ್ರೆ ನಮ್ಮ ತಂದೆ ಅವ್ರ ಕಡೆ, ನಮ್ಮ ತಾಯಿ ಕಡೆದವ್ರು ಬರಲಿ, ತಾಯಿ ನಮ್ಮ ತಂದೆದವ್ರ ಕಡೆ ಬರಲಿ, ಏನೂ ವ್ಯತ್ಯಾಸ ಇರ್ತಿದ್ದಿಲ್ಲ. ಹಾಗಾಗಿ ನಮ್ಗೆ ಕೂಡು ಕುಟುಂಬದ ಥರ ನಾವು ಬೆಳೆದ್ವಿ. ನಮ್ಮ ತಂದೆ ಭಾಳಷ್ಟು ಫ್ರೀ ಇದ್ರು, ಕೆಲವೊಂದು ಲಿಮಿಟ್ಸ್ ಇಟ್ಟು ಭಾಳಷ್ಟು ಫ್ರೀ ಇದ್ರು. ಹಾಗಾಗಿ ನಮಗೆ ಗೊತ್ತಾಗಲಿಲ್ಲ ಸ್ವಾತಂತ್ರ್ಯ ಅಂದರೆ ಏನು ಅಂತ. ಕೆಲವೊಬ್ರಿಗೆ ಹೆಣ್ಮಕ್ಳೆಲ್ಲ ಅಂತಿರ್ತಾರಲ್ಲ, ಬೆಳ್ದಂಗೆ ಬೆಳ್ದಂಗೆ ಗೊತ್ತಾತು ಹೊರತು ಸಣ್ಣವರಿದ್ದಾಗ ನಮಗೇನೂ ಗೊತ್ತಾಗಲಿಲ್ಲ. ಜಾತಿ ಭೇದನೂ ಇರಲಿಲ್ಲ ನಮ್ಮ ಮನೆಯೊಳಗೆ. ಆಮೇಲೆ ಭಾಷಾ ಭೇದ ಅಂತೂ ಇಲ್ಲೇ ಇಲ್ಲ. ನಾನು ಯಾಕಂದ್ರೆ ಹಾವೇರಿ ಒಳಗೆ ಬೆಳೆದಕ್ಕೆ, ನಮ್ಮ ತವ್ರ ಮನೆ ಹಾವೇರಿ, ಅಲ್ಲೆಲ್ಲ ಭಾಷಾ ಭೇದನೂ ಇಲ್ಲ, ಜಾತಿ ಭೇದನೂ ಇಲ್ಲ, ಗಂಡು ಹೆಣ್ಣು ಅನ್ನೋಂಥದ್ದು ಸಹ ಇರಲಿಲ್ಲ. ಆ ರೀತಿ ನಾವು ಬೆಳೆದ್ಬಿಟ್ವಿ ಓಣಿ ಒಳಗೆ. ನಾನು ಹೇಳ್ಬೇಕಂದ್ರೆ ಹೆಚ್ಚಾಗಿ ಗಂಡು ಹುಡ್ಗ್ರ ಜೊತೆ ಆಟ ಆಡ್ತಿದ್ದೆ, ಚಿನ್ನಿ ಕೋಲು ಅದೆಲ್ಲ ಆಟ ಆಡ್ಕೊತ ಬೆಳೆದ್ವಿ. ಮತ್ತು ನಮ್ಮ ತಾಯಿ ಮಾತ್ರ ಭಾಳ ಸ್ಟ್ರಿಕ್ಟ್. ಎಲ್ಲ ಮನೆ ಒಳಗೂ ಹೆಣ್ಮಕ್ಳಿಗೆ ಇದ್ದಿದ್ದೇ ಅಲ್ರಿ ಅದು. ಯಾಕಂದ್ರೆ ನಾವು ಪೂರ್ತಿ ಆರು ಜನ ಹೆಣ್ಮಕ್ಳು, ಆದ್ದರಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಬೆಳೆಸಿದ್ರು ಅವ್ವಾರು. ಅವ್ವಾರ ಅಪ್ಪಾರ ಅಂತ ಕರಿತೀವಿ ನಾವು. ಮತ್ತು ಏಳನೇ ತರಗತಿ ಒಳಗೆ ಇದ್ದಿದ್ದು ಒಂದು ಘಟನೆ ನಂಗೆ ನೆನಪಾಗ್ತೈತಿ. ನನ್ನ ಮಗ್ಗಿ ಬರ್ತಿದ್ದಿಲ್ಲ, ಮ್ಯಾಥ್ಸ್ ಅಂದ್ರೆ ಭಾಳ ದೂರ ಅಂದ್ಕೂಡ್ಲೆ ಮ್ಯಾಥ್ಸ್ ಮಗ್ಗಿ ಪೂರ್ತಿ ಹೇಳಿಲ್ಲ ಅಂಥೇಳಿ ನಮ್ಮ ಸರ್ ಏನು ಮಾಡಿಬಿಟ್ರು, ಕಾಲು ಕಟ್ಟಿ ಹಾಕಿ ಒಳಗೆ ಇಟ್ಟು ಕಿಲಿ ಹಾಕಿ ಹೋಗ್ಬಿಟ್ರು. ನಮ್ಮ ಓಣಿ ಕೊನೆಯನ ನಮ್ಮದು ಕನ್ನಡ ಶಾಲೆ, ಸರ್ಕಾರಿ ಶಾಲೆ ಒಳಗೆ ಓದಿದ್ದೆ. ಅವಾಗ ಬಂದಲ್ಲಿ ಏನು ಮಾಡಿದರು, ನಮ್ಮ ತಾಯಿ ನೋಡಿದ್ರು ಕಿಟಕಿ ಒಳಗಿಂದ ನೋಡಿ, ನಿನಗೆ ಹಿಂಗೆ ಆಗಲಿ ಅಂದು ಹೋದ್ರು. ಅವತ್ತಿಂದ ನನಗೇನು ಅನ್ನಿಸ್ತು, ಅಸಹ್ಯ ಆಗಬಾರ್ದು ಇನ್ನು ಅಂತೇಳಿ ಅಂದು ಸ್ವಲ್ಪ ಕೇರ್ ತೊಗೊಂಡು ಓದಕ್ಕೆ ಚಾಲೂ ಮಾಡಿದ್ದೆ ರೀ.
ಹ್ಮ್ ಹ್ಮ್.
ಮತ್ತು ಉಳಿದಂತೆಲ್ಲ ಬಾಲ್ಯ ಭಾಳ ಚಲೋ ಇತ್ತು, ಕಷ್ಟದ್ದು ಅನ್ನಿಸ್ಲೇ ಇಲ್ಲ, ಆ ರೀತಿ ಬೆಳೆದ್ವಿ ನಾವು.
ಮೇಡಮ್, ತಂದೆ ತಾಯಿ ಏನ್ ಮಾಡ್ಕೊಂಡಿದ್ರು ಮೇಡಮ್?
ನಮ್ಮ ತಂದೆ ಸ್ವತಂತ್ರ ಹೋರಾಟಗಾರರು. ಅದ್ರ ಜೊತೆಗೆ ಅವರು ವೃತ್ತಿಯಿಂದ ಲಾರಿ ಏಜೆನ್ಸಿ ಇತ್ತು ಅವ್ರದ್ದು, ಕರ್ನಾಟಕ ಮೋಟ್ರ್ ಟ್ರಾನ್ಸ್ಪೋರ್ಟ್ ಅಂಥೇಳಿ. ತಾಯಿ ಗೃಹಿಣಿಯಾಗಿದ್ದರು. ನಮ್ಮ ತಾಯಿ ಓದಿದ್ದು ಮೂರನೇತ್ತ, ನಾಲ್ಕನೇತ್ತನೂ ಪೂರ್ತಿ ಓದಿರಲಿಲ್ಲ. ಆದ್ರೆ ಶಿರಸಿ ಕಡೆ ಒಂದು ಹಳ್ಳಿಯವರು ಅವರು, ಇಸಳೂರು ಅಂಥೇಳಿ. ಅವರು ಅಲ್ಲಿ ಭಾಳ ಅಂದ್ರೆ ಭಾಳ ಜಾಣಿದ್ರು ಅವ್ವಾರು. ಅಪ್ಪಾರು ಜಾಸ್ತಿ ಕಲ್ತಿದ್ರು, ಅವ್ವಾರು ಭಾಳ ಜಾಣಿದ್ರು. ಅವರಿಂದನೇ ನನಗೆ ಇಷ್ಟು ಎಲ್ಲದ್ರೊಳಗೂ ರಂಗದೊಳಗೂ ನಾ ಪ್ರತಿಯೊಂದ್ರೊಳಗೂ ನಾನು ಕಾಣ್ತೇನೆ ಅವ್ರು ಅಂತ ನನ್ಗೆ ಅನಿಸ್ತೈತೆ ರೀ.
ಮೇಡಮ್, ಇನ್ನು ತಮ್ಮ ಈ ಒಂದು ಸಾಹಿತ್ಯದ ಪಯಣ ಹೇಗೆ ಶುರುವಾಯಿತು ಅಂತ, ಬಾಲ್ಯದಲ್ಲೇ ಇತ್ತ ಸಾಹಿತ್ಯದ ಕಡೆ ಒಲವು ಯಾವ ರೀತಿ ಮೇಡಮ್?
ಇತ್ತು ಅಂತ ಈಗ ಅನ್ಸಾಕತ್ತೈತೆ ರೀ. ಯಾಕಂದ್ರೆ ನಂಗೆ ಅದೇ ಹೇಳಿದ್ನಲ್ಲ, ನಮ್ಮ ತಾಯಿ ತವ್ರ ಮನೆ ಇಸ್ಲೂರು ರೀ. ಅಲ್ಲಿ ಹಳ್ಳಿ ಇತ್ತು, ಭಾಳ ಚಂದ ವಾತಾವರಣ ಐತ್ರಿ, ಮಲೆನಾಡಿನ ಪ್ರದೇಶ. ಮತ್ತು ಅಲ್ಲಿ ಗಿಡ ಮರ ಹಸಿರು ಎಲ್ಲ ನೋಡಿ ನಂಗೆ ಭಾಳ ಖುಷಿ ಆಗೋದು. ಅದ್ರ ಜೊತೆಗೆ ನಮ್ಮ ಮಾಮ ಮಗನ ಜೊತೆಗೆ ನಾನು ಹಿಂಗೆ ಓಡಾಡಕ್ಕೆ ಹೋಗ್ತಿದ್ದೆ. ಹೋಗೋ ಮುಂದೆ ಅಲ್ಲಲ್ಲಲ್ಲೆಲ್ಲ ಸಣ್ಣ ಸಣ್ಣ ಬಾವಿ ಅವೆಲ್ಲ ಹಕ್ಕಿ ಎಲ್ಲ ನೋಡಿ ನನಗೆ ಭಾಳ ಖುಷಿ ಆಗೋದು. ಆವಾಗ ಮೋಸ್ಟ್ಲಿ ನನ್ನ ಮನಸ್ಸೊಳಗೆ ಸಾಹಿತ್ಯ ಹುಟ್ಟಿರ್ಬೋದು ಅನ್ನಿಸ್ತೈತಿ. ಮುಂದೆ ಹೋದಂಗೆ ಹೋದಂಗೆ ನಮ್ಮ ತಾಯಿ ಸ್ವಲ್ಪ ಕಣ್ಣಿನ ತ್ರಾಸಾದಾಗ ನಮ್ಮ ಮನೆಗೆ ಪಂಚಾಕ್ಷರ ಪ್ರಕಾಶ ಇಂಥ ಪುಸ್ತಕಗಳು ತರಿಸ್ತಿದ್ವಿ. ಅವನ್ನ ಓದಾಕೆ ಹಚ್ತಿದ್ರು ನಮ್ಮವ್ವಾರು. ಅವನ್ನ ಅವ್ರಿಗೆ ಓದಿ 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 ಹೇಳಿ ನನಗೂ ಓದೋ ಹುಚ್ಚು ಹಿಡೀತು. ಅದ್ರ ಜೊತೆಗೆ ಇನ್ನೂ ಒಂದು ಹೇಳಾಕ ಬೇಕು ನಾನು. ನಮ್ಮ ಓಣಿ ಒಳಗೆ ರೀ ತಟ್ಪಟ್ಟಿ ಅಂತೇಳಿ ಒಬ್ರ ಮನೆ ಇತ್ತು. ಅವರ ಮನೆಯೊಳಗೆ ದಾನಮ್ಮ ಅಂತೇಳಿ ಅವರು ಅವರು ಭಾಳಷ್ಟು ಸಾಹಿತ್ಯ ಪ್ರೇಮಿಗಳು. ಅವರು ಏನು ಮಾಡ್ತಾರೆ, ಎಲ್ಲ ಪುಸ್ತಕ ತರಿಸ್ತಿದ್ರು ಮೇಡಮ್ ಅವರು. ಯಾಕಂದ್ರೆ ಬಾಲಮಿತ್ರ ಅವು ಸಣ್ಣ ಮಕ್ಕಳು ಆದವು, ಆಮೇಲೆ ಇವ್ರು ಸುಧಾ ಪ್ರಪಂಚ ವಾರಪತ್ರಿಕೆ ತಗೋರಿ ಎಲ್ಲವೂ ಅವ್ರ ಮನೆ ಪ್ರಜಾಮತ ಸುಧಾ ಎಲ್ಲನೂ ಓದ್ತಿದ್ವಿ. ಅವ್ರು ಏನು ಮಾಡೋರು, ಅವ್ರಿಗೆ ಧಾರಾವಾಹಿ ಹುಚ್ಚು ಭಾಳ ಇತ್ತು, ಆಮೇಲೆ ರಾಜಕೀಯದ ಹುಚ್ಚಿತ್ತು. ಅದಕ್ಕೆ ಅವ್ರು ಏನು ಮಾಡ್ತಿದ್ರು, ಅವ್ರ ಪತ್ರಿಕೆ ಬಂದ ದಿವಸನೇ ಅವ್ರ ಮನೆ ಬಕ್ಕಲ್ದಾಗ ನಿಂತು ಒಂದು ಐದಾರು ಮನೆ ಡಿಸ್ಟೆನ್ಸ್ ಇತ್ತು, ಅನಿತಿ ಅಂತ ಕೂಗ್ಬಿಟ್ರೆ ನಮ್ಮ ಮನೆ ಓಣ್ಯಾಗ ಎಲ್ಲರೂ ಹೇಳೋರು, ಆಕಿ ಹೊಸ ಬುಕ್ ಬಂದೈತೆ ಹೋಗುವ ಓದ್ಬೇಕಂತೆ. ಅಷ್ಟು ಫೇಮಸ್ ಆಗಿದ್ದೀವಿ ನಾವು. ಅವ್ರಿಗೆ ಓದಿ ಓದಿ ಹೇಳಿ ಬಹುಶಃ ನನಗೆ ಓದೋ ಸ್ಟೈಲೂ ಬಂತು, ಮತ್ತು ಮುಂದೆ ಅದು ನನಗೆ ಉಪಯೋಗನೂ ಆಯ್ತು. ಅದನ್ನ ಓದಿ ಓದಿ ನಾನು ಯಾಕೆ ಬರೀಬಾರ್ದು ಅನ್ನೋಂಥದ್ದು ಆವಾಗನೇ ನನ್ನ ಮನಸ್ಸಿನೊಳಗೆ ಹುಟ್ಟಿತು ಅಂತ ನನಗೆ ಅನಿಸ್ತೈತಿ.
ಮೇಡಮ್, ಇನ್ನು ತಮಗೆ ಒಂದು ಸಾಹಿತ್ಯದ ಪ್ರಭಾವ ಬೀರಿದಂತಹ ಸಾಹಿತಿಗಳು ಯಾರು? ತಮ್ಮ ಮೇಲೆ ಸಾಹಿತ್ಯದ ಪ್ರಭಾವವನ್ನು ಬೀರಿದಂತಹ ಸಾಹಿತಿಗಳು ಯಾರು?
ಹ್ಞೂ ಹ್ಞೂ ಸಾಹಿತ್ಯ ಫಸ್ಟ್ ಅಂದ್ರೆ ಏಳನೇ ತರಗತಿ ಒಳಗೆ ರೀ ನಮ್ಗೆ ಗ ಮ ನ ಅಂಥೇಳಿ ಅವ್ರು ಗಂಗಾಧರ ಮಲ್ಲಿಕಾರ್ಜುನ ನಂದಿ ಅಂಥೇಳಿ ಮಕ್ಕಳ ಸಾಹಿತಿಗಳು ಹಾವೇರಿ ಒಳಗೆ. ಅವರು ಬಿ ಕ್ಲಾಸಿನ ಟೀಚರ್ ಇದ್ದರು. ನಮ್ಗೆ ಕಮ್ಮಾರ್ ಸರ್ ಅಂತಿದ್ರು. ಸರ್ ನಮ್ದು ಅಬ್ಸೆಂಟ್ ಇದ್ದಾಗ ಕಂಬೈನ್ ಮಾಡಿದ ಕೂಡಲೇ ಅವ್ರ ಕ್ಲಾಸ್ ಒಳಗೆ ಅವರು ಮೊದಲೇ ಮಕ್ಕಳ ಸಾಹಿತ್ಯ ಅಲ್ರಿ, ಸಣ್ಣ ಸಣ್ಣ ಕವಿತೆಗಳನ್ನು ಬರೆದು ಅವ್ನು ನಮ್ಗೆ ಓದಿ ಹೇಳ್ತಿದ್ರು. ಅವ್ರು ಓದಿ ಹೇಳಿದಾಗ ನಮಗೂ ಓದಲ್ಲ ನಾವು ಬರಿಬೇಕು ಹಿಂಗೆ ಅನಿಸ್ತಿತ್ತು. ಅವಾಗನ ಸಣ್ಣ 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 ಬರ್ಯಾಕೆ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಹೈಸ್ಕೂಲ್ ಒಳಗೆ ಹೋದಾಗಂದ್ರೆ ಅಲ್ಲೂ ಸಹಿತ ತೋಸಿಕನೆ ಅಂತ, ಲಕ್ಷ್ಮೀಬಾಯಿ ತೋಸಿಕನೆ ಅಂತೇಳಿ ಅವರು ಟೀಚರ್ ಅವ್ರು ಭಾಳ ಚಂದ ವರ್ಣನೆ ಮಾಡೋರು, ಎಲ್ಲ ಕತೆಗಳು ಎಲ್ಲ ಹೇಳೋರು, ಪಾಠಗಳು. ಅದಕ್ಕಿಂತ ಹೆಚ್ಚು ಒಬ್ಬರು ನನಗೆ ಇನ್ನೂ ಆಶ್ಚರ್ಯ ಆಕತಿ, ಕೆಮಿಸ್ಟ್ರಿ ಸ ಟೀಚರ್ ಅವರು ಗುಡಿ ಸರ್ ಅಂಥೇಳಿ. ಅವರು ಆ ಪಾಠದೊಳಗೆ ಭಾಳ ನಮ್ಗೆ ಇಂಟ್ರೆಸ್ಟ್ ಇರೋಂಗಿಲ್ಲ ಅಂಥೇಳಿ ನಡು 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 ನಡುವೆ ರಾಮಾಯಣ ಮಹಾಭಾರತದ ಕತೆ ಅದ್ರ ಉಪಕಥೆಗಳನ್ನು ಭಾಳ ಚಂದ ಹೇಳೋರು ಅವ್ರು ನಮ್ಗೆ. ಅವ್ನ ಕೇಳಿ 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 ನನಗೆ ಸಾಹಿತ್ಯ ಸ್ಫೂರ್ತಿ ಮೋಸ್ಟ್ಲಿ ಹುಟ್ಟಿತು. ಓದ್ಬೇಕು ಮತ್ತೆ ಓದ್ಬೇಕು, ಇನ್ನೂವರೆಗೂ ಹುಡುಕ್ತಾ ಇದ್ದೀನಿ ರೀ ನಾನು ಅವು ಕತೆಗಳನ್ನು ನಾನು ಇನ್ನೂ ಹುಡುಕ್ತಾನೆ ಇದ್ದೆ. ಆಯ್ತಾಯಿತು. ಮುಂದೆ ಹೋದಂಗೆ ಕಾಲೇಜ್ ಒಳಗೆ ಹೋದ್ಮೇಲೆ ಪ್ರಬಂಧಗಳನ್ನು ಬರೆಯೋಕೆ ಶುರು ಮಾಡಿದೆ. ನನಗೊಂದು ಸಂತೋಷದ ವಿಷಯ ಅಂದ್ರೆ ಐದು ವರ್ಷವೂ ಪ್ರಥಮ ತೊಗೊಂಡೇನಿ ರೀ ಪ್ರಬಂಧ ಸ್ಪರ್ಧೆ ಒಳಗೆ.
ಹ್ಮ್ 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 ಹಾಂ, ಯಾವಾಗ ಕಾಲೇಜಿನ ಟೈಮ್ನಲ್ಲಿ ಮೇಡಮ್?
ತಗೊಂಡ್ರಿ ಕಾಲೇಜಿನ ಟೈಮ್ನಾಗ ರೀ ಐದು ವರ್ಷವೂ ತೊಗೊಂಡೇನಿ.
ಹ್ಮ್ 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 ಮೇಡಮ್, ಈಗ ಬರವಣಿಗೆ ಅಂತ ಶುರು ಮಾಡಿದಾಗ ಮೊದಲು ತಾವು ಕವಿತೆಯನ್ನು ಬರೆದ್ರ ಅಥವಾ ಕತೆಗಳನ್ನೇ ಬರಿತಾ ಹೋದ್ರ, ಯಾವ ರೀತಿ ಅಂತ?
ನಾನು ಹೆಚ್ಚಾಗಿ ಗದ್ಯ ಸಾಹಿತ್ಯನ ಬರ್ದೇನೆ ರೀ. ಕವನಗಳನ್ನು ಬಹಳಷ್ಟು ಕಡಿಮೆ ಈಗೀಗ ಬರಿತಾ ಇದ್ದೀನಿ. ಕಾವ್ಯಕೂಟದೊಳಗೂ ನಾನು ಮೆಂಬರ್ ಇರೋದ್ರಿಂದ ಅಲ್ಲಿ ಬರೆಯೋಕೆ ಶುರು ಮಾಡಿದೆ. ಅದಕ್ಕೆ ಹೆಚ್ಚಾಗಿ ನಂಗೆ ಸ್ಫೂರ್ತಿ ಮಾಡಿದ್ರು ಅಂದ್ರೆ ಆಶಾ ಯಮಕನಮರಡಿ ಅವರು. ಅದೇ ನಾವು ಒಂದು ಸರಿನೂ ಕವಿತೆಗಳನ್ನು ಭಾಳ ಕಡಿಮೆ ಬರಿತಿದ್ದಿಲ್ಲ. ಗದ್ಯ ಸಾಹಿತ್ಯವನ್ನು ಯಾಕೆ ಬರೆದೆ ಅಂದ್ರೆ ಅದು ಹೇಳಿದ್ನಲ್ಲ, ನಾನು ಹೈಸ್ಕೂಲ್ ಒಳಗೆ ಕಾಲೇಜ್ ಒಳಗೆ ಇರ್ಬೇಕಾದ್ರೆ ಪ್ರಬಂಧಗಳೇನು ಬರಿತಾ ಹೊಂಟ್ನಲ್ಲ, ಅದು ಗದ್ಯ ಸಾಹಿತ್ಯದ ಹತ್ರ ಸಾಹಿತ್ಯದತ್ತ ಒಲವು ಜಾಸ್ತಿ ಆಯಿತು ಅಂತ ನನಗೆ ಅನಿಸ್ತೈತಿ. ಅದಕ್ಕೆ ನಾನೇನು ಮಾಡಿದೆ, ಫಸ್ಟಿಗೆ ಪ್ರಬಂಧಗಳನ್ನು ಬರಿತಿದ್ದೆ, ಅದ್ರೊಳಗೆ ಕಥಾ ಸ್ಪರ್ಧೆ ಇದ್ದಾಗ ಕಥೆಗಳನ್ನು ಬರಿತಾಯಿದ್ದೆ. ಹೀಗಾಗಿ ನಾನು ಹೆಚ್ಚಾಗಿ ಗದ್ಯ ಸಾಹಿತ್ಯದ ಕಡೆಗೇ ಒಲವು ಹೊಂಟ್ರಿ. ಇತ್ತಿತ್ತಲಾಗ ಬರೆಯಾಕತ್ತೇನೆ ಕವಿತೆಗಳನ್ನು.
ಈಗ ಮೇಡಮ್, ನಾ ಕತೆ ಬರಿತೀನಿ ಅಂದ್ರೆ ಏನೇನೋ ಬರೆದ್ರೆ ಅದು ಕತೆ ಆಗಲ್ಲ. ಅದರೊಳಗಡೆ ನಾವು ಭಾವವನ್ನು ತುಂಬಬೇಕು, ಹಾಗೆ ಭಾಷೆಯ ಮೇಲೆ ಹಿಡಿತವನ್ನ ಸಾಧಿಸಬೇಕು.
ಹ್ಞೂ ಹ್ಞೂ ಹಾಂ
ಯಾವ ರೀತಿ ಅದನ್ನೆಲ್ಲ ಕರಗತ ಮಾಡ್ಕೊಳ್ತಾ ಹೋದ್ರಿ ಅಂತ ಪ್ರಾರಂಭದಲ್ಲಿ?
ಹಾಂ ರೀ, ಹಾಂ ರೀ ಹೇಳ್ತೇನೆ. ಕೆಲವೊಂದು ತಪ್ಪುಗಳು ಭಾಳ ಆಗ್ತಾವೆ ರೀ. ಎಡವು ಎಡವಿದ್ದ ಮನುಷ್ಯನ ನೆಟ್ಟಗೆ ನಡೀತಾನಂತಂದು ಶಾಸ್ತ್ರ ಐತಿ. ಸೋಲಿನ ರುಚಿ ಇಲ್ದೇ ನಮಗೆ ಗೆಲುವಿನ ಅನುಭವ ಆಗಂಗಿಲ್ಲ ಅಂತಾರೆ. ಸೋಲಿನ ರುಚಿ ಇತ್ತಂದ್ರೆ ಗೆಲುವಿನ ಸವಿಯನ್ನು ಭಾಳಷ್ಟು ಖುಷಿಯಿಂದ ನಾವು ಸವಿತೇವೆ ಅಂದಂಗೆ. ಕ ಕತೆಗಳನ್ನು ಬರೆದ ಮೇಲೆ ನಮ್ಮ ಸರ್ ತೋರಿಸ್ತಿದ್ದೆ, ಎನ್ ಎಸ್ ಕೆಂಚರಪ್ಪ ಸರ್ ಅಂತೇಳಿ ಅಂದು ಕಾಲೇಜ್ ಒಳಗೆ ಡಿಗ್ರಿ ಒಳಗೆ. ಅವರು ಅಲ್ಲಿ ಓದಿ ಒಂದು ಸಣ್ಣ ವಿಷಯಕ್ಕೆ ನನ್ನ ಜೊತೆ ಜಗಳ ಮಾಡಿದ್ರು ಅವರು. ಖರೆ ಕರೆಕ್ಟ್ ಇತ್ತದು. ಯಾಕಂದ್ರೆ ಅವ್ರು ಏನು ಹೇಳ್ತಿದ್ರು ಅಂದ್ರೆ, ನೀವು ಭಾಷೆಗಳನ್ನು ಯಾವ್ದು ಬಳಸ್ತಿಲ್ಲ, ಯಾವ್ದು ಯಾವ ಸ್ಥಾನಿಕ ಭಾಷೆಗಳನ್ನು ಬಳಸ್ತಿರಲ್ಲ, ಅಲ್ಲಿ ಸ್ಥಾನಿಕ ಅಭಿರುಚಿಗಳನ್ನು, ಅಡುಗೆಗಳನ್ನು ಅಥವಾ ಸಂಪ್ರದಾಯಗಳು ಅಲ್ಲೊಂದು ಬೇರೆ ಬೇರೆ ಇರ್ತಾವೆ, ಅವುಗಳನ್ನು ಅಲ್ಲಿ ಪ್ರತಿಬಿಂಬಿಸಬೇಕು ಅಂತ ಅವರು ತಿಳಿಸಿ ಹೇಳಿದ್ರು ನಂಗೆ. ಯಾಕಂದ್ರೆ ನಾನು ರಾಗಿ ಮುದ್ದೆ ಅನ್ನೋಂಥ ಶಬ್ದ ಯೂಸ್ ಮಾಡಿದ್ದೆ ರೀ. ರಾಗಿ ಮುದ್ದೆಯನ್ನು ಮಲೆನಾಡಿನವರು ಅಲ್ಲಿಯವ್ರು ಉಪಯೋಗಿಸ್ತಾರೆ, ಇಲ್ಲಿ ಉಪಯೋಗಿಸಂಗಿಲ್ಲ. ಹಂಗೆ ಅವ್ರು ತಿಳಿಸಿ ಹೇಳಿದ್ರು.
ಹ್ಮ್ ಹ್ಮ್
ಅವಾಗ ನನಗೆ ಸ್ವಲ್ಪ ಎಚ್ಚರಿಕೆ ಆಯ್ತು ರೀ. ಕೆಲವೊಂದು ಸರಿ ಎಡವಿದ್ದು ಐತಿ, ಇಲ್ಲ ಅನ್ನಂಗಿಲ್ಲ, ಆದರೂ ಸ್ವಲ್ಪ ಹಿಡಿತವನ್ನು ಮಾಡ್ಕೊಂತ ಸಾಗಿದೆ ಅಂತ ಅನಿಸ್ತು.
ಹ್ಮ್ ಹ್ಮ್ ಅದೇ ಓದುಗನನ್ನ ನಾವು ಹಿಡಿದಿಡಬೇಕು ಅಂದ್ರೆ ಅದರಲ್ಲಿ ಭಾವನೆಗಳ ಜೊತೆ ಜೊತೆಗೆ ಭಾಷಾ ಹಿಡಿತನೂ ಕೂಡ ಅಷ್ಟೇ ಮುಖ್ಯವಾಗುತ್ತೆ.
ಹ್ಞೂ ಬೇಕು ಬೇಕು ಬೇಕೇ ಬೇಕು ರೀ.
ಎಸ್.
ಭಾವನೆಗಳು ಭಾವನೆ ಜೊತೆಗಳನ್ನ ಜೀವಿಸ್ತಾರೆ ಸಾಹಿತಿಗಳು ಯಾವಾಗಲೂ ಬೇಕಾಗ್ತದೆ.
ಹ್ಮ್ ಮೇಡಮ್, ಇನ್ನು ಈ ಒಂದು ಡಿಜಿಟಲ್ ಯುಗದಲ್ಲಿ ಸಾಹಿತ್ಯದ ಭವಿಷ್ಯ ಯಾವ ರೀತಿ ಇದೆ ಅಂತ ತಾವಂತೀರ?
ಹ್ಞೂ ಡಿಜಿಟಲ್ ಯುಗ ಅಂದ್ಕೂಡಲೇ ಹೆದರಿಕೆ ಬರ್ತೈತೆ ರೀ ಮೇಡಮ. ಯಾಕಂದ್ರೆ ನಾವು ಅಷ್ಟೊಂದು ಪುಸ್ತಕಗಳನ್ನು ಓದ್ತಿದ್ವಿಲ್ಲ, ನಮ್ಗೆ ಏನಾದರೂ ಒಂದು ವಿಷಯ ಬೇಕಾಯ್ತು ಅಂದ್ರೆ ಪಟ್ ನಾವು ಹೋಗಿ ಪುಸ್ತಕ ತೆಗಿತಿದ್ವಿ, ಅಲ್ಲಿ ಸಿಕ್ಬಿಡ್ತಿತ್ತು. ಈಗ ಹಾಗಿಲ್ಲ. ಈಗಿನ ಜನ ಏನು ಮಾಡ್ತಾರೆ, ನನ್ನ ಮಗಳಿಂದ ಹಿಡಿದು ಉದಾಹರಣೆ ಹೇಳ್ತೀನಿ, ಏ ನೀ ಏನು ಹೇಳ್ತಿ ನಮ್ಗೆ ಇದ್ರೊಳಗೆ ಸಿಗ್ತೈತಿ ಇಂಟರ್ನೆಟ್ನಾಗ ಅಂತೇಳಿ. ಇಂಟರ್ನೆಟ್ನೊಳಗೆ ಎಲ್ಲ ಮಾಹಿತಿ ಸಿಗಂಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ರೀ. ಭಾಳಷ್ಟು ಸರಿ ನಾನು ಗೊಂದಲಕ್ಕೆ ಬಿದ್ದೇನೆ. ಅವಾಗ ಮತ್ತೆ ನಾ ಏನು ಮಾಡ್ತೇನೆ, ಚರ್ಚೆ ಮಾಡ್ತೇನೆ ಬೇರೆಯವ್ರ ಕಡೆ ಅಥವಾ ಪುಸ್ತಕಗಳನ್ನು ಓದ್ತೇನೆ. ಓದೋದ್ರಿಂದನೇ ಹೆಚ್ಚಾಗಿ ಇದು ಆಗ್ತೈತಿ. ಡಿಜಿಟಲ್ ಯುಗದಿಂದ ಭಾಳಷ್ಟು ಲಾಸ್ ಆಗ್ತೈತೆ ರೀ. ಇನ್ನೂ ಒಂದಂದ್ರೆ ಮಕ್ಕಳಿಗೆ ನಾವು ಏನು ಮಾಡ್ತಿದ್ವಿ, ಈಗ ಸಾಹಿತ್ಯಕ್ಕೆ ಸ್ಫೂರ್ತಿ ಏನು ಅಂತ ಕೇಳಿದ್ರೆ ನೀವು ಫಸ್ಟ್ ಪ್ರಶ್ನೆ ನನಗೆ ನಿಸರ್ಗನ ಸಾಹಿತ್ಯಕ್ಕೆ ಮೊದಲೇ ಸ್ಫೂರ್ತಿ ರೀ ಯಾವಾಗಲೂ. ಅದು ತಾಯಿ ಇದ್ದಂಗೆ ಭಾಷೆ, ತಾಯಿಗಿಂತ ಮೊದಲು ಅದೇ ಕಲಿಸ್ತೈತಿ. ನಾವು ನೋಡೋದಾಗಲಿ ಮಾತಾಡೋದಾಗಲಿ ಎಲ್ಲನೂ ನಿಸರ್ಗದಿಂದ ಕಲಿತಾ ಇರ್ತೀವಿ. ಅದಕ್ಕೆ ನಿಸರ್ಗ ಕಲಿಸೋ ಮುಂದೆ ನಾವು ಎಚ್ಚರಿಕೆಯಿಂದ ಕಲಿತಿರ್ತೀವಿ. ಇದು ಇವ್ರು ಏನು ಮಾಡಿಬಿಡ್ತಾರೆ ಈಗಿನ ಜನ ಎಲ್ಲರೂ, ಎಲ್ಲ ಮಮ್ಮಿಗಳು ಅಮ್ಮ ಅನ್ನಂಗೆ ಇಲ್ಲ, ಈಗ ಎಲ್ಲರೂ ಮಮ್ಮಿಗಳಾಗ್ಬಿಟ್ಟಾರೆ. ಅಮ್ಮಗಳು ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಮೊಬೈಲ್ ಕೊಟ್ಟು ಊಟ ಮಾಡಿಸ್ಬಿಡ್ತಾರೆ. ಅದು ಊಟ ಏನು ಉಂಡ್ವಿ ಅನ್ನೋದು ಹೋಗಂಗಿಲ್ಲ, ಅದು ಜೀರ್ಣನೂ ಆಗಂಗಿಲ್ಲ, ಏನೂ ಇಲ್ಲ, ಮತ್ತು ಕಣ್ಣಿಗೂ ತ್ರಾಸು. ಎಷ್ಟೋ ಕೊಂಡು ಹಾನಿಯಾಗ್ಯಾವು ಎಲ್ಲ ಗೊತ್ತಿದ್ದರೂ ಸಹಿತ ಅದನ್ನು ಮಾಡ್ತಾರೆ. ನಾನು ನನ್ನ ಪರಿಚಯ ಇಲ್ಲದ ಜನ ಇದ್ದರೂ ಸಹಿತ ಅವ್ರು ಮೊಬೈಲ್ ಕೊಟ್ಟಿದ್ರಂದ್ರೆ ಅವ್ರು ಹೋಗಿ ಬೈದು ಹೋಗ್ತೇನೆ ರೀ. ಇದು ಮಾತ್ರ ನಾ ಇವತ್ತಿಗೂ ಪಾಲಿಸ್ಕೊತ ಬಂದೀನಿ. ಇಂಟರ್ನೆಟ್ದಿಂದ ಇದು ಡಿಜಿಟಲ್ ಯುಗದಿಂದ ಲಾಸ ಭಾಳ ಐತ್ರಿ. ಮತ್ತು ಕತೆಗಳನ್ನು ನಾವು ಏನು ಮಾಡ್ತೇವೆ ರೀ, ಈಗ ಇನ್ನೂ ಒಂದು ದೊಡ್ಡ ಲಾಸ್ ಅಂದ್ರೆ ಸಾಹಿತ್ಯಿಕವಾಗಿ ಹೇಳ್ಬೇಕಂದ್ರೆ ಒಂದು ಕತೆಯನ್ನು ಒಂದು ಸರಿ ಬರೆದು ಮುಗಿಸಂಗಿಲ್ಲ ನಾವು ನನ್ನ ಪ್ರಕಾರ. ಈಗೀಗ ಏನು ಮಾಡ್ತಾರೆ, ಇದ್ರೊಳಗೆ ನೋಡಿ ಮೊಬೈಲ್ ಒಳಗೆ ಎಲ್ಲ ಟಕ್ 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 ಟೈಪ್ ಮಾಡಿ ಕಳಿಸಿಬಿಡ್ತಾರೆ, ಅವರು ಪ್ರಿಂಟ್ ಹಾಕಿಬಿಡ್ತಾರೆ. ಅದು ನಿಜವಾದ ಸಾಹಿತ್ಯ ಅಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಹತ್ತು ಸರಿ ಬರೀತೇವೆ ನಾವು, ಹತ್ತು ಸರಿ ತಿದ್ದುತ್ತೇವೆ. ನೀವು ಹೇಳ್ದಂಗೆ ಭಾವನೆಗಳ ಜೊತೆಗೆ ನಾವು ಆಟ ಆಡ್ತಿರ್ತೇವೆ. ಅದನ್ನು ಚೇಂಜ್ ಮಾಡಿ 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 ಒಂದು ರೂಪಕ್ಕೆ ತರಬೇಕಾಕತಿ. ನಮ್ಮ ಹಿಂದಿನ ದೊಡ್ಡ ದೊಡ್ಡ ಸಾಹಿತಿಗಳನ್ನ ನೋಡಿದ್ರೆ ನಮ್ದು ಇನ್ನೂ ಭಾಳ ಕಡಿಮೆ. ಅವ್ರು ಭಾಳ ಪ್ರಯತ್ನ ಭಾಳ ದಿವ್ಸ ತೊಗೊತಿದ್ರು. ಆ ರೀತಿಯಾಗಿ ನಾನು ಹೇಳ್ಬೇಕಂತಂದ್ರೆ ನಾ ಡಿಜಿಟಲ್ ಯುಗ ಬಂದಿದ್ದರಿಂದ ಅದು ಲಾಸ ಐತ್ರಿ, ಹೊರತು ಲಾಭ ಏನೂ ಇಲ್ಲ.
ಮೇಡಮ್, ಇನ್ನು ತಮಗೆ ಸಾಹಿತ್ಯವನ್ನು ಬಿಟ್ಟು ಬೇರೆ ಏನಾದರೂ ರಚನಾತ್ಮಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಾ ಹೇಗೆ?
ಹ್ಞೂ ರಚನಾತ್ಮಕ ಚಟುವಟಿಕೆಗಳು ಅಂದರೆ ನಾನೀಗ ಅದು ಆ್ಯಕ್ಚುಲಿ ಬಿ ಎಡ್ ಮಾ ಕಲ್ತೇನೆ ರೀ. ಹಂಗೆ ನೌಕರಿ ಮಾಡಿಸ್ಲಿಲ್ಲ ಅಂದ ಕೂಡಲೇ ನಾನೇನು ಮಾಡಿದ್ನಿ, ಒಂಥರ ಹಠಕ್ಕೆ ಬಿದ್ದು ಇದು ಕಲಿತೆ, ಟೈಪಿಂಗ್ ಕಲಿತೆ. ಫಸ್ಟ್ ಟೈಪಿಂಗ್ ಕಲಿತೆ, Kannada typing, English typing, Kannada typing, ಆಮೇಲೆ ಈಗ ಮರಾಠಿನೂ ಮಾಡ್ತೇನೆ ರೀ. ಅಂದ್ರೆ ಇಲ್ಲಿ ಬೆಳಗಾವಿಗೆ ಬಂದಮೇಲೆ ಮರಾಠಿ ಬರಲಿಲ್ಲ ಅಂದರೆ ಇನ್ಸಲ್ಟ್ ಮಾಡ್ತಾರೆ, ಅದಕ್ಕೆ ಕಲ್ತೇನೆ. ಮತ್ತು ಅದ್ರ ಜೊತೆಗೆ ಡಿಸೈನಿಂಗು ಕಲ್ತೇನೆ ನಾನು. ಯಾಕಂದ್ರೆ ಮಹಿಳೆ ಯಾವಾಗಲೂ ಹಿಂದೆ ಉಳಿಬಾರ್ದು ಅನ್ನೋದು ನಂದು ಅಭಿಪ್ರಾಯ. ಯಾವುದೇ ರೀತಿಯಾಗಿಯೂ ಸೋತೆ ಅನ್ನಬಾರ್ದು. ಸೋತಂದ ದಿವಸ ನಾವು ಸತ್ತು ಹೋಗ್ತೇವೆ ಮನುಷ್ಯ. ಆ ರೀತಿ ಆಗಬಾರ್ದು ಅಂತಂದ್ರೆ ನಾವು ಏನು ಮಾಡಬೇಕು, ಪ್ರಯತ್ನ ಮಾಡ್ತಾನೆ ಇರಬೇಕು. ನಾನು ಬಿ ಎಡ್ ಕಲ್ತಿದ್ದೆ ಅನ್ನೋದನ್ನು ಮರೆತು ಇದ್ರೊಳಗೆ ತೊಡಗಿಸ್ಕೊಂಡ್ಬಿಟ್ಟೆ. ಹಾಗಾಗಿ ನಾನೇನಾದೆ ಮುಂದೆ ಅದ್ರೊಳಗೆ ಹೋಗಿ ಡಿಸೈನಿಂಗ್ ಎಲ್ಲ ಮಾಡ್ಕೊತ ಹೋದ್ನಿ, ಟೈಪಿಂಗ್ ಮಾಡ್ಕೊತ ಹೋದ್ನಿ, ಇಡೀ ಪ್ರೆಸ್ಸನ್ನು ನಡೆಸ್ತೇನೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ.
ಖಂಡಿತ ಮೇಡಮ್. ಮೇಡಮ್, ವೃತ್ತಿ ಬದುಕಾಗಿ ತಾವು ಏನನ್ನ ಮಾಡ್ಕೊಂಡಿದ್ದೀರಾ?
ಹಾಂ, ಅದೇ ರೀ, ವೃತ್ತಿ ಬದುಕಾಗಿನ ಪ್ರಿಂಟಿಂಗ್ ಪ್ರೆಸ್ಸನ್ನು ನಡೆಸ್ತಾ ಇದ್ದೇವೆ ನಾನು, ನಮ್ಮ ಯಜಮಾನ್ರು.
ಹಾಂ ಹಾಂ.
ಅದ್ರ ಜೊತೆಗೆ ನನಗೆ ಹೊಲಿಗೆ ಒಳಗೂ ಇಂಟ್ರೆಸ್ಟ್ ಐತ್ರಿ, ಐತಿ ಬಟ್ಟೆ ಹೊಲಿತೇನೆ ಮನೆ ಒಳಗೆ ನಂದಷ್ಟೇ ನಾನು ಹೊಲ್ಕೊತೀನಿ. ಮತ್ತು ರಂಗೋಲಿ ಒಳಗೆ ಇಂಟ್ರೆಸ್ಟ್ ಐತ್ರಿ, ಹಾಡನ್ನು ಹಾಡ್ತೇನೆ ರೀ. ಎಲ್ಲ ಇಂಟ್ರೆಸ್ಟ್ಲೆ ರೀ. ಅಂದರೆ ಕಲ್ತಿಲ್ಲ ಯಾವುದನ್ನು. ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಬರೋಂಥದ್ದು ಭಕ್ತಿಗೀತೆ, ಭಾವಗೀತೆ ಇಂಥವು ಹಾಡುಗಳು ಹೇಳ್ತೇನೆ ಅಷ್ಟೆ.
ಈಗ ಸಂಗೀತದಲ್ಲಿ ಆಸಕ್ತಿ ಅಂತ ಹೇಳಿದ್ರಿ, ನಮಗಾಗಿ ಯಾವುದಾದ್ರೂ ಒಂದು ಹಾಡು ಅನ್ನೋದಾದರೆ ಯಾವ ಹಾಡನ್ನು ಹಾಡಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಯಾವ್ದು ರೀ? ಒಂದು ಸ್ಟ್ಯಾಂಜ ಹೇಳ್ರಿ. ಜಿ ಎಸ್ ಶಿವರುದ್ರಪ್ಪ ಅವರ ಒಂದು ಭಾವಗೀತೆ ರೀ. ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ, ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ. ಸುತ್ತಮುತ್ತ ಮನಿ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸುತ್ತಮುತ್ತ ಮನಿ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸೋತು ಮೂಕವಾದ ಬದುಕು ನಿಟ್ಟುಸಿರೋಳು ತೇಲುವಲ್ಲಿ, ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ.
ಮೇಡಮ್, ಸಂಗೀತದಲ್ಲಿ ಆಸಕ್ತಿ ಇದ್ದೇ ಇಷ್ಟು ಚೆನ್ನಾಗಿ ಹಾಡ್ತೀರಾ, ಇನ್ನು ಕಲ್ತಿದ್ರೆ ಯಾವ ರೀತಿ ಇರ್ತಾ ಇತ್ತು ಅಂತ?
ಕಲಿಬೇಕಾಗಿತ್ತು ರೀ. ಅದಕ್ಕೂ ಕಾರಣ ಐತ್ರಿ ಮೇಡಮ್. ಮನೆ ತುಂಬ ಹೆಣ್ಮಕ್ಳಿದ್ವಿ, ಅಪ್ಪಾರು ಒಬ್ಬರೇ ದುಡಿತಿದ್ರು. ಅವಾಗಿನ ಕಾಲಕ್ಕೆ ಹೆಣ್ಮಕ್ಳು ಹೊರಗೆ ಬರ್ತಿದ್ದಿಲ್ಲ, ನಿಮಗೆ ಗೊತ್ತೈತಿ. ನಮ್ಮ ಮೂರು ಅಕ್ಕಂದಿರು ಸೀರೆ ಉಟ್ಕೊಂಡು ಹೈಸ್ಕೂಲ್ ಕಲ್ತಾರೆ. ಅಂದ್ರೆ ಅಷ್ಟು ಸ್ಟ್ರಿಕ್ಟ್ ಇತ್ತು ಕಾಲ. ಆಮೇಲೆ ಹೊರಗೆ ಏನಾದರೂ ಕಲಿಬೇಕಂದ್ರೆ ಮೊದಲೇ ಆರ್ಥಿಕ ತೊಂದರೆ ಇತ್ತು ಮನೆಯೊಳಗೆ. ಇನ್ನೊಂದಂದ್ರೆ ಹೊರಗೆ ಬಿಡ್ತಿರ್ಲಿಲ್ಲ. ನಮ್ಮ ತಾಯಿನ ನಾನು ಹೊರಗೆ ಬಿಡ್ತಿರ್ಲಿಲ್ಲ ರೀ. ನಾನು ಬಿ ಎಡ್ ಮಾಡ್ಬೇಕಾದ್ರೆ ನೆಲ ಊರೇನು ರೀ, ಮೂರು ದಿನ ಉಪವಾಸ ಕುಂತು ಬಿ ಎಡ್ಗೆ ಹೋಗೇನಿ.
ಹ್ಞೂ ಹ್ಞೂ
ಆಮೇಲೆ ಅವರಷ್ಟಕ್ಕೆ ಅವ್ರು ಭಾಳ ಪಶ್ಚಾತ್ತಾಪ ಪಟ್ಟರು ಸಾಯೋ ಮುಂದೆ, ಇಲ್ಲ ನೀನು ಕಲಿಸಿದ್ದು ಉಪಯೋಗ ಆಯ್ತು ಅಂತೇಳಿ. ಯಾಕಂದ್ರೆ ಇಲ್ಲಿ ಗಂಡನ ಮನೆಗೆ ಬಂದಮೇಲೆ ನನ್ನ ಬಿ ಎಡ್ ಯೂಸ್ ಆಗಲಿಲ್ಲ ರೀ, ಅವ್ರು ಕಳಿಸ್ಲಿಲ್ಲ ನೌಕರಿಗೆ ಅಂದ ಕೂಡ ನಂಗೆ ಭಾಳ ಬೇಜಾರಾಯ್ತು. ಖರೆ ಕಲ್ತಿದ್ದ ವಿದ್ಯೆ ಎಂದೆಂದೂ ಕೈ ಬಿಡೋಂಗಿಲ್ಲ ನಮ್ಗೆ. ಬ ಬದುಕಿನ ಯಾವುದಾದ್ರು ಒಂದು ಘಟ್ಟದೊಳಗೆ ಕೈ ಹಿಡಿತೈತಿ ಅನ್ನೋದಕ್ಕೆ ಕಾರಣ ನಾನು ಮತ್ತು ಇನ್ನೊಂದು ವೃತ್ತಿ ಒಳಗೆ ತೊಡಗಿಸ್ಕೊಂಡೆ ನಾನು. ಆ ವಿದ್ಯೆನೂ ಇಲ್ಲೂ ಬಂತಂತ ನನ್ನ. ಯಾಕಂದ್ರೆ ಇಲ್ಲಿ ಟೈಪಿಂಗ್ ಮಾಡ್ಬೇಕಾದ್ರೆ ಹೆಚ್ಚಾಗಿ ಬುಕ್ ವರ್ಕ್ ಮಾಡ್ತಾಯಿದ್ದೇನೆ ರೀ. ಲೇಖಕಿಯರ ಸಂಘದೊಳಗೆ ನಾನು ಮೆಂಬರ್ ಇರೋದ್ರಿಂದ ಬುಕ್ ವರ್ಕ್ ಕೊಡ್ತಿರ್ತಾರೆ. ಆವಾಗ ನಾನು ತಿದ್ದುಪಡಿ ಮಾಡೋದಾಗಲಿ, ಕೆಲವೊಂದು ಕೆಲವೊಬ್ರು ಹೇಳ್ತಾರೆ, ಅನಿತಾ ನನಗೆ ತಿಳಿಯಕ್ರು ನೀ ಕೈಲೇ ಹಾಕಂತೆ, ಕೈಲೇ ಹಾಕಿ ವರ್ಡ್ಸ್ ಹಾಕಿದ್ರು ಸಹಿತ ಅವ್ರು ಖುಷಿ ಪಡ್ತಾರೆ. ಅದು ನನಗೆ ಕಲ್ತಿದ್ದ ವಿದ್ಯೆ ಎಲ್ಲೂ ಹೋಗಿಲ್ಲ ಅಂತ ನನಗೀಗ ಅನ್ನಿಸ್ತಾ ಇದೆ.
ಮೇಡಮ್, ಈಗ ತಾವು ಹೇಳ್ತಾ ಇದ್ರಿ ಏನು ಅಂದರೆ ತಾವು ಬಿ ಎಡ್ ಮಾಡಿ ಪ್ರೋತ್ಸಾಹವಿಲ್ಲದೆ ಬೇರೆ ವೃತ್ತಿಗೆ ಬರಬೇಕಾಯ್ತು ಅಂತ.
ಹ್ಞೂ ಹ್ಞೂ
ಇವಾಗ ಮಹಿಳೆಯರು ಹೆಚ್ಚಾಗಿ ಸ್ವಾವಲಂಬಿ ಆಗಿರೋದು ಎಷ್ಟು ಮುಖ್ಯವಾಗುತ್ತೆ ತಮ್ಮ ಪ್ರಕಾರ?
ಹ್ಞೂ ಹೌದು ರೀ, ಸ್ವಾವಲಂಬಿ ಆಗಲೇಬೇಕು ರೀ. ಈಗಿನ ಕಾಲದೊಳಗಂತೂ ಆಗಲೇಬೇಕು. ಯಾಕಂದ್ರೆ ಈಗ ನಾನು ಉದಾಹರಣೆ ಅಂತ ಹೇಳಿದೆ ನಿಮಗೆ, ಅಂಥ ಉದಾಹರಣೆಗಳು ಭಾಳಷ್ಟು ಅದಾವೆ. ನನಗೆ ಮುಖ್ಯವಾಗಿ ನನ್ನ ಕಥಾವಸ್ತುಕ್ಕೆ ನಾನು ಕಲ್ಪನೆಗಿಂತ ಕೇಳಿದ್ದು ಇನ್ನೊಬ್ಬರ ಜೀವನದೊಳಗೆ ನಡೆದಂಥ ಘಟನೆಗಳನ್ನು ಕಥೆಯನ್ನಾಗಿಸಿರ್ತೇನೆ ನಾನು. ಅದರಿಂದ ನನಗೆ ಅನಿಸುತ್ತೆ ಸ್ವಾವಲಂಬಿ ಆಗಿರಲಿಕ್ಕೇ ಬೇಕು. ಗಂಡು ಅನ್ನೋರು ಯಾವ ಟೈಮ್ನೊಳಗೆ ಕೈ ಕೊಡ್ತಾರೋ, ಯಾವ ರೀತಿ ಕೈ ಕೊಡ್ತಾರೋ ಗೊತ್ತಾಗಂಗಿಲ್ಲ. ಅಥವಾ ಮೇಲಿನ ನೋಟಕ್ಕೆ ಚಂದ ಕಾಣ್ತಾ ಇದ್ದರೂ ಸಹಿತ ಜೀವನ ಒಳಗೆ ಬೇರೆಯೂ ಇರ್ತೈತೆ. ಅದಕ್ಕೆ ಹೆಣ್ಣಿನ ಹೆಜ್ಜೆ ಅಂತಾರಲ್ಲ, ಅದು ಬೇರೆ ಅರ್ಥದಾಗ ನಾವು ತಗೊಳ್ಳೋದಾದ್ರೆ ಹೆಣ್ಣಿನ ಹೆಜ್ಜೆ ಏನು ತಪ್ಪಿರಲ್ಲ. ಅಲ್ಲಿ ಗಂಡು ಶೋಷಣೆ ಮಾಡ್ತಾ ಇರ್ತಾನೆ, ಅದು ಗೊತ್ತಿರಲ್ಲ, ಭಾಳ ಜನರಿಗೆ ಹೇಳ್ಕೊಳಂಗಿಲ್ಲ. ಅವ್ರು ನನ್ನ ಕಡೆ ಹೇಳ್ಕೊಂಡಿದ್ದನ್ನು ನಾ ಇಲ್ಲಿ ಕತೆ ಮಾಡ್ಕೊಂಡೇನಿ ರೀ. ನಿಜವಾಗ್ಲೂ ಸದಾಶಿವನಗರದೊಳಗೆ ನನ್ನ ಮನೆಗೆ ಬಂದು ಹೇಳ್ಕೊಂಡಾರೆ ಕತೆಗಳು, ಅದನ್ನು ನಾ ಮಾಡ್ಕೊಂಡೇನಿ. ಪಾಪ ಕೆಟ್ಟ ಅನ್ನಿಸ್ತೈತಿ. ಅದಕ್ಕೆ ಅವಾಗ ಒಂದು ವೇಳೆ ಸ್ವಾವಲಂಬಿ ಇಲ್ಲ ಅಂದಿದ್ರೆ ಏನಾಗ್ತೈತಿ ಜೀವನ, ವಿಚಾರ ಮಾಡಿರಿ. ಪಾಪ ರಸ್ತೆಗೆ ಬರ್ಬೇಕು. ಅದಕ್ಕೆ ಏನಾದರೂ ಒಂದು ವಿದ್ಯೆ ಕಲ್ತಿರ್ಬೇಕು. ಅದನ್ನು ಅವರು ಒಂದು ಒಂದು ಹೊಂದಲಿ, ಒಂದಾಗಲಿಲ್ಲ ಅಂದ್ರೆ ಇನ್ನೊಂದು ವಿದ್ಯೆಗೆ ಕೈ ಹಾಕ್ಬೇಕು. ಈಗ ಆದಷ್ಟು ಸ್ವಾವಲಂಬಿಗಳಾಗ್ಯಾರ ಹೆಣ್ಮಕ್ಳು, ಯಾರೂ ಖಾಲಿ ಇರಂಗಿಲ್ಲ. ಆದ್ರೂ ಇನ್ನೂ ಸ್ವಲ್ಪ ಜನ ಅದಾರ, ಅವ್ರು ಹೊರಗೆ ಬರಬೇಕು, ಏನಾದರೂ ಸಾಧನೆಗಳನ್ನು ಮಾಡ್ಕೊತಾನೆ ಇರಬೇಕು ಅವರು ಅಂತ ನನ್ನ ಅಭಿಪ್ರಾಯ.
ಮೇಡಮ್, ಈಗ ತಾವು ಹೇಳ್ತಾ ಇದ್ರಿ ಸಾರಿ ಗದ್ಯ ರಚನೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿ ಸಾಕಷ್ಟು ಕಥೆಗಳನ್ನ ಬರೀತೀನಿ ಅಂತ.
ಹ್ಞೂ ಹ್ಞೂ
ಇದುವರೆಗೂ ಎಷ್ಟು ಕಥಾ ಸಂಕಲನಗಳು ತಮ್ಮಿಂದ ಮೂಡಿ ಬಂದಿವೆ ಮೇಡಮ್?
ಅದ್ರಿ ಎರಡು ಬಂದವ್ರಿ. ಒಂದು ನಾಳೆ ನನ್ನದಲ್ಲ, ಇದು ಅದೇ ಈಗ ಕೇಳಿದ ಪ್ರಶ್ನೆಗೆ ಅಗದಿ ರಿಲೇಟೆಡ್ ಉತ್ತರ ಐತಿ ನೋಡ್ರಿ ಇದು.
ಹ್ಮ್
ಯಾಕಂದ್ರೆ ಅದು ನಡೆದಿದ್ದ ರೀ ಜೀವನದೊಳಗೆ. ಯಾಕಂದ್ರೆ ನಾಳೆ ಅನ್ನೋದು ನನ್ನ ನನ್ನ ಜೀವನದೊಳಗೆ ಅಲ್ಲ ಅನ್ನೋದನ್ನು ಹೆಣ್ಮಕ್ಳಿಗೆ ಅಗದಿ ಅನ್ವಯಿಸ್ತೈತಿ ಇದು ಮಾತು. ಯಾಕಂದ್ರೆ ಏನೋ ಒಂದು ಅಂದ್ಕೊಂಡಿರ್ತೀವಿ, ಅದು ಆಗೋದೇ ಇಲ್ಲ. ಭಾಳಷ್ಟು ಹೆಣ್ಮಕ್ಳ ಜೀವನದೊಳಗೆ ಆಗಂಗಿಲ್ಲ ನನ್ನ ಅಭಿಪ್ರಾಯದೊಳಗೆ. ಅದಕ್ಕೆ ನಾ ಹೇಳ್ತೇನೆ, ನನ್ನ ನಾಳೆ ನನ್ನದಲ್ಲ ಅನ್ನೋಂಥ ಒಂದು ಕಥೆಯನ್ನು ಇದ್ದಿದ್ದಕ್ಕೆ ಅದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಅದಕ್ಕೆ ಅದನ್ನೇ ಹೆಸರಿಟ್ಟು ಕಥಾ ಸಂಕಲನ ಫಸ್ಟ್ ಮಾಡಿದೆ. ಎರಡನೇದು ಇಳಿ ಹೊತ್ತು ಅಂಥೇಳಿ. ಒಂದನೇದು ಕಥಾ ಸಂಕಲನ ಪೂರ್ತಿ ಆದಿತ್ಯ ಪ್ರಕಾಶನ್ದವ್ರು ಮಾಡಿದ್ರಿ. ಎರಡನೇದನ್ನು ಪೂರ್ತಿಯಾಗಿ ಒಂದು ಹೆಮ್ಮೆಯಿಂದ ಹೇಳ್ತೇನೆ, ಕತೆ ಬರ್ದಕ್ಕೆ ನಾನು, ಟೈಪಿಂಗ್ ಮಾಡ್ದಕ್ಕೆ ನಾನು, ಪುಸ್ತಕದ ಮುಖಪುಟನೂ ರಚನೆ ನಾನೇ ಮಾಡೀನಿ, ಪ್ರಿಂಟು ನಾವು ಮಾಡೀವಿ.
ಹ್ಮ್ ಹ್ಮ್
ಇದಕ್ಕೊಬ್ಬರು ನನಗೆ ಪ್ರಶ್ನೆ ಮಾಡಿ ಒನ್ ಮ್ಯಾನ್ ಆರ್ಮಿ ಅಂತ ಹೇಳ್ಯಾರ, ಅದಕ್ಕೊಂದು ಖುಷಿ ಆಗ್ತದೆ.
ಖಂಡಿತ ಮೇಡಮ್. ಮೇಡಮ್, ಇನ್ನು ತಾವು ಹೇಳ್ತಾ ಇದ್ರಿ ಸೋತೆ ಅಂದರೆ ನಾನು ಸತ್ಯ ಅಂದಂಗೆ, ಯಾವುದೇ ಹೆಣ್ಮಕ್ಳು ನಾ ಸೋತೆ ಅಂತ ಕೈ ಚೆಲ್ಲಿ ಕೂರಬಾರ್ದು ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ತಮ್ಮ ಕತೆಗಳಲ್ಲಿ ಬರುವಂತಹ ನಾಯಕಿ ಯಾವುದೇ ರೀತಿಯ ಸೋಲಾಗ್ಲಿ, ಹತಾಶೆ ಆಗಲಿ ಅಥವಾ ನಕಾರಾತ್ಮಕ ಅಂಶಗಳು ಅವಳಲ್ಲಿ ಅವಳಲ್ಲಿ ಕಂಡು ಬರೋದೇ ಇಲ್ಲ.
ಹ್ಞೂ
ಆ ರೀತಿ ತಮ್ಮ ನಾಯಕ ಕಥಾನಾಯಕಿ ಧನಾತ್ಮಕವಾಗಿಯೇ ಸಾಗ್ತಾ ಹೋಗ್ತಾಳೆ.
ಹ್ಞೂ
ಇದು ಹೇಗೆ ಸಾಧ್ಯವಾಗುತ್ತೆ ಅಂತ ಒಬ್ಬ ಮಹಿಳೆಗೆ?
ಅದೇ ಆಗ್ತೈತೆ ರೀ. ಯಾಕಂದ್ರೆ ಅವ್ರು ಪ್ರಯತ್ನ ಮಾಡಿದರೆ ಆಗ್ತದೆ. ಅಂದ್ರೆ ಇಲ್ಲ ಇಲ್ಲ ಅಂತೇನಿಲ್ಲ, ಅದಾವು ಸೋಲು ಹತಾಶೆ ಒಂದಕ್ಕೆ ಬರ್ತೈತಿ. ಅದಕ್ಕೆ ನನ್ನ ಒಂದು ಸ್ವಂತ ಉದಾಹರಣೆಯನ್ನು ಹೇಳ್ತೇನೆ. ನಾ ಎಸ್ ಎಸ್ ಎಲ್ ಸಿ ಮೂರು ಸರಿ ಫೇಲ್ ಆಗೇನಿ ರೀ. ಆದ್ರೆ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಎಸ್ ಎಸ್ ಎಲ್ ಸಿ ಗ್ರೂಪ್ನವ್ರು ನನ್ನ ಭಾಳ ಅಪ್ರಿಷಿಯೇಟ್ ಮಾಡ್ತಾರೆ. ಸೋತೆ ಅಂದ ದಿವಸ ನಾವು ಸಾಯ್ತೇವೆ ಅಂತ ಅದಕ್ಕೆ ಹೇಳಿದೆ ನಾನು ನಿಮ್ಗೆ. ನಾವು ಪ್ರಯತ್ನ ಮಾಡ್ಕೊಂತ ನಿತ್ಯ ಪ್ರಯತ್ನ ಮಾಡ್ಕೊಂತ ಇದ್ವಿ ಅಂದ್ರೆ ನಾವು ಗೆಲುವಿನ ಮೆಟ್ಲ ಒಂದಿಲ್ಲ ಒಂದು ದಿವ್ಸ ರೀಚ್ ಆಗ್ತೇವೆ. ಅದಕ್ಕೆ ನಾವು ಅದನ್ನು ನಾನು ನನ್ನ ಕತೆ ಒಳಗೆ ಬರಿತಾ ಇರ್ತೀನಿ. ಒಂದು ಪ್ರಶ್ನೆ ಅಂತೇಳಿ ಕತೆ ಒಳಗೆ ನಾನು ಬರ್ದಿದ್ದ ಸಾಲು ಹೇಳ್ತೇನೆ ರೀ. ಹೆಣ್ಣೇ ನೀನಾಗುವೆ ಒಮ್ಮೆ ಅಲ್ಪ ವಿರಾಮ, ಮತ್ತೊಮ್ಮೆ ಅರ್ಧ ವಿರಾಮ, ಮಗದೊಮ್ಮೆ ವಿವರಣ ವಿರಾಮ, ಆಗದೇ ಉಳಿದು ಪೂರ್ಣ ವಿರಾಮ. ಅಂದ್ರೆ ಪೂರ್ಣ ವಿರಾಮ ಆಗೋದೇ ಇಲ್ಲ ಅವಳು. ನಿಂತಿರುವೆ ನೀನಾಗಿ ಪ್ರಶ್ನಾರ್ಥಕ. ಅದು ಪ್ರಶ್ನೆ ಅನ್ನೋಂಥ ಕತೆಗೆ ಸ್ಟಾರ್ಟಿಂಗ್ ಇದನ್ನು ನಾನು ಬರ್ದಿದ್ನಿ. ಅವಳು ಪ್ರಶ್ನಾರ್ಥಕವಾಗಿನ ಉಳಿದು ಬಿಡ್ತಾಳೆ. ಅಂದ್ರೆ ಅವಳೊಳಗೆ ಎಲ್ಲವೂ ಭಾವನೆಗಳು ಇರ್ತಾವೆ, ಉಳಿಬಾರ್ದು ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ಅದನ್ನು ಕತೆ ಒಳಗೆ ಆದಷ್ಟು ನಾನು ಪ್ರಯತ್ನ ಮಾಡ್ತೇನೆ, ಸುಖಾಂತ್ಯ ಮಾಡೋಕ್ಕನ ಪ್ರಯತ್ನ ಮಾಡ್ತೀನಿ. ಆದ್ರೆ ನಾವು ದುಃಖ ಅಂತಲೂ ಇರ್ತಾವೆ ಅನ್ನೋದು ವಾಸ್ತವಿಕ, ನಾವು ಒಪ್ಕೊಳ್ಳೋಕೆ ಬೇಕು ಜೀವನದೊಳಗೆ ಅನ್ನೋದು ಅದು ಅಭಿಪ್ರಾಯ.
ಮೇಡಮ್, ಈಗ ತಾವು ಹೇಳ್ತಾ ಇದ್ರಿ ಮಹಿಳೆಗೆ ಪೂರ್ಣ ವಿರಾಮ ಅನ್ನೋದಿಲ್ಲ ಅಂತ.
ಹ್ಞೂ ಹ್ಞೂ
ಅದು ಬಹಳಷ್ಟು ನಿಜವಾದ ಮಾತು. ಯಾಕಂದ್ರೆ ಇವಾಗ ಮಹಿಳೆಗೆ ಯಾವುದೇ ಒಂದು ಕಷ್ಟ ಬಂದರೂ ಸಹ ಅದನ್ನೆಲ್ಲ ಎದುರಿಸಿ ಅವಳು ತನ್ನ ಮಕ್ಕಳಿಗೆ ಭವ ಭವಿಷ್ಯವನ್ನ ನಿರ್ಮಿಸೋದಕ್ಕೆ ಅವಳು ಟೊಂಕ ಕಟ್ಟಿ ನಿಲ್ತಾಳೆ.
ಹ್ಞೂ ಹ್ಞೂ
ಈ ಹೇಗೆ ಅವಳಿಗೆ ಈ ಒಂದು ಧೈರ್ಯ ಅನ್ನೋದು ಎಲ್ಲಿಂದ ಬರುತ್ತೆ ಅಂತ?
ಧೈರ್ಯದಿಂದ, ಆತ್ಮಧೈರ್ಯಕ್ಕೆ ಹೆಚ್ಚಾಗಿ ಎಲ್ಲ ಕುಟುಂಬದೊಳಗೂ ಹೆಣ್ಣು ಸಾಧ್ಯ ಐತೆ. ಒಂದೇನೋ ಗಂಡಸು ನಾ ಗಂಡು ನಾ ಗಂಡು ಅಂತ ಹೇಳ್ತಂತ ತಿರ್ಗಾಡ್ತಾರೆ ಖರೆ, ಒಂದು ಹಂತಕ್ಕೆ ಅವರು ಸೋತು ಬಿಡ್ತಾರೆ. ಕೆಲವೊಂದು ಸಣ್ಣ ಸಣ್ಣ ಉದಾಹರಣೆ ಹೇಳ್ತೇನೆ. ದೊಡ್ಡ ಆಪ್ರೇಷನ್ ಇದ್ದರೆ ಹೆಂಡತಿಗೆ ಗಂಡ ಅಯ್ಯಪ್ಪ ಏನಾತು ಅಂತೇಳಿ ಕೈ ಚೆಲ್ಲಿ ಕುಂತು ಬಿಡ್ತಾನೆ. ಆದ್ರೆ ಹೆಣ್ಣು ಹಂಗೆ ಮಾಡಂಗಿಲ್ಲ, ಏನಾಗ್ತೈತೆ ಆಗಲಿ ನುಗ್ಗಿ ಬಿಡೋದು. ಆಕೆಗೊಂದು ಆತ್ಮವಿಶ್ವಾಸ ಇರ್ತೈತಿ, ನನ್ನ ಮಕ್ಕಳ ಸಲುವಾಗಿ ನಾವು ಬದುಕ್ತೀನಿ ಅನ್ನೋಂಥದ್ದು ಆಗಿಬಿಡ್ತೈತಿ. ಆಮೇಲೆ ಮನೆ ಒಳಗೂ ಏನೋ ಒಂದು ದೊಡ್ಡ ಸಮಸ್ಯೆ ಬಂತು ಅಂದ್ರೆ, ನೀವು ಮೊನ್ನೆ ಮೊನ್ನೆ ಕೊರೋನಾ ಒಳಗೆ ನೋಡೀರಿ, ಕೊರೋನಾ ಒಳಗೆ ಭಾಳಷ್ಟು ಗಂಡು ಮಕ್ಕಳು ಎದೆ ಹೊಡೆದ್ರು, ಏನು ಮಾಡೋದು, ಆರ್ಥಿಕ ಪರಿಸ್ಥಿತಿಗೆ ನಿಂತು ಬಿಡ್ತೋ ಏನು ಮಾಡೋದು ಅಂದಾಗ. ಆದರೆ ಹೆಣ್ಮಕ್ಳು ಎಂದೂ ಕೂಗಲಿಲ್ಲ, ತಾವು ಕೂಡಿಟ್ಟಿದ್ದ ಹಣ ಕೊಟ್ಟರು ಮತ್ತು ಆತ್ಮವಿಶ್ವಾಸವನ್ನು ಅವ್ರಿಗೆ ತುಂಬ್ಕೊಂತ ಬಂದರು. ಮಕ್ಕಳಿಗೆ ತುಂಬಿದಂಗೆ ಗಂಡಗೂ ತುಂಬಿದರು, ಮನೆ ಒಳಗೆ ಹಿರಿಯರಿಗೂ ತುಂಬ್ಕೊಂತ ಬಂದರು. ಹಾಗಾಗಿ ಆತ್ಮವಿಶ್ವಾಸ ಅನ್ನೋದಕ್ಕೆ ಇನ್ನೊಂದು ಹೆಸರು ಹೆಣ್ಣು ಅಂತ ನನ್ನ ಅಭಿಪ್ರಾಯ.
ಮೇಡಮ್, ಇನ್ನು ತಮ್ಮ ಕತೆಗಳು ಸಾಮಾನ್ಯವಾಗಿ ಹೇಗೆ ಕೊನೆಗೊಳ್ಳುತ್ತೆ? ಈಗಾಗಲೇ ತಾವು ಹೇಳಿದ್ರಿ ಸುಖಾಂತ್ಯದಲ್ಲಿ. ಯಾಕಂದ್ರೆ ಬಹಳಷ್ಟು ಓದುಗರಿಗೆ, ನನ್ನಂತ ಬಹಳಷ್ಟು ಓದುಗರಿಗೆ ಏನಾಗುತ್ತೆ, ಕತೆ ಅನ್ನೋದು ಸುಖಾಂತದಿಂದಲೇ ಅಂತ್ಯಗೊಳ್ಬೇಕು.
ಹ್ಞೂ ಹ್ಞೂ ಇರಲಿ ಅಂತ.
ಅದು ಏನಾದ್ರು ದುಃಖಾಂತ್ಯದಿಂದ ಅಂತ್ಯಗೊಂಡ್ರೆ ಬಹಳಷ್ಟು ದಿನ ಕಾಡ್ತಾ ಇರುತ್ತೆ ಆ ಕಥೆಯನ್ನು ನಾವು ನೆನಪಿಂದ ಹೊರಗೆ ತೆಗೆಯೋವರೆಗೂ.
ಹ್ಞೂ
ಹಾಗಾಗಿ ತಮ್ಮ ಕತೆಗಳು ಹೆಚ್ಚಾಗಿ ಯಾವ ರೀತಿ?
ನೀವು ಹೇಳೋದು ಸತ್ಯ ರೀ. ಆದ್ರೆ ಎರಡು ಕನಸು ನೋಡೇವಿ ನಾವು, ಕಾದಂಬರಿನೂ ಓದೇವಿ, ಪಿಕ್ಚರು ನೋಡೇವಿ. ಕಾದಂಬರಿ ಒಳಗೆ ಕಥಾನಾಯಕಿ ಇಬ್ಬರೂ ಸಿಗಂಗಿಲ್ಲ ಅವನಿಗೆ, ಎರಡು ಕನಸು, ಅದು ಎರಡು ಕನಸಾಗಿ ಉಳಿಲಿ ಅನ್ನೋದು ಲೇಖಕಿ ಆಸೆ. ಆದ್ರೆ ಏನು ಮಾಡಿದ್ರು, ಈಗ ನೀವು ಹೇಳಿದ ಪ್ರಕಾರ ದುಃಖ ಸುಖಾಂತ್ಯವನ್ನು ಕೇಳ್ತೇವೆ ಅನ್ನೋದು ಯಾವಾಗಲೂ ಹಂಗೆ ಅಲ್ರಿ. ಒಂದು ತಟ್ಟೆ ಒಳಗೆ ಎಲ್ಲ ಇಟ್ಟರೆ ಸ್ವೀಟ್ ಅಷ್ಟೇ ತಿಂತೇವೆ, ಮತ್ತು ಬೇಕು ಬೇಕಾಗಿದ್ದು ಉಣ್ತೇವೆ, ಹಾಗಲಕಾಯಿಯನ್ನು ಎಲ್ಲರೂ ತಳ್ತೇವೆ. ಹಂಗೆ ದುಃಖವನ್ನು ಯಾರೂ ಬಯಸಂಗಿಲ್ಲ ಖರೆ, ಆದ್ರೆ ಇಬ್ಬರೂ ಅವ್ರಿಗೆ ಅವ್ನಿಗೆ ಸಿಗ್ಲಾ ಸಿಗಂಗಿಲ್ಲ ಅನ್ನೋದನ್ನು ಸತ್ಯ ಆಗಿ ಉಳಿತೈತಿ. ಅದಕ್ಕಾಗಿ ನನಗೆ ಅನಿಸ್ತೈತಿ ಒಮ್ಮೊಮ್ಮೆ ದುಃಖಾಂತ್ಯನೂ ಬೇಕಾಗ್ತೈತಿ ಅನಿಸ್ತೈತಿ, ಸುಖಾಂತ್ಯನೂ ಆಗ್ಯಾವ ನನ್ನ ಕತೆಗಳು. ಕೆಲವೊಮ್ಮೆ ಆಗಲಿಕ್ಕೆ ಬೇಕು ಅಂದ್ರೆ ಅದರಿಂದ ಪಾಠ ಐತಿ, ಸಮಾಜಕ್ಕೆ ಪಾಠ ಇರ್ತೈತೆ ರೀ. ಅವಾಗ ಅದನ್ನು ದುಃಖಾಂತ್ಯವನ್ನು ಮಾಡಲಿಕ್ಕೆ ಬೇಕಾಗ್ತೈತಿ. ನಾವು ಅದು ಸತ್ಯವನ್ನು ನಾವು ಒಪ್ಕೊಳಕಬೇಕು ಅನ್ನೋದಿದ್ರೆ ನಾವು ಮಾಡ್ಬೇಕಾಗ್ತೈತಿ.
ಮೇಡಮ್, ಇನ್ನೊಂದು ಕಡೆ ತಾವು ಹೇಳ್ತೀರಾ ನಾಳೆ ನನ್ನದಲ್ಲ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ಅದೇ ಮಹಿಳೆಗೆ ಏನ್ ಮಾಡ್ತೀರಾ, ಕಥೆಯ ಕೊನೆಯಲ್ಲಿ ಆತ್ಮವಿಶ್ವಾಸವನ್ನ ತುಂಬುವಂತಹ ಮಾತನ್ನ ಕೂಡ ಹೇಳ್ತೀರಾ.
ಹ್ಞೂ
ಭೂತ್ಕಾಲವನ್ನ ಮರೆತು ಭವಿಷ್ಯದಲ್ಲಿ ಏನೋ ಇದೆ ಅಂತೇಳಿ ಅವಳಿಗೆ ಆಸೆಗಳನ್ನ ಕೂಡ ತುಂಬ್ತೀರಾ. ಹೇಗೆ ನಿಮ್ಮನ್ನ ನಂಬಬಹುದು ಆ ಒಂದು ನಮ್ಮ ಕಥಾನಾಯಕಿ ಅಂತ?
<laughs> ಅದನ್ನ ಹೇಳಿದ್ರೆ ಆತ್ಮವಿಶ್ವಾಸಕ್ಕೆ ಇನ್ನೊಂದು ಹೆಸರು ಹೆಣ್ಣು ಅಂತ ನಾ ಹೇಳಿದ್ನಿ. ಅಂದ್ರೆ ಬರೀ ಹತಾಶೆ, ನೋವು ಇದು ಜೀವನ ಅಲ್ಲ, ಇರ್ತೈತಿ ರೀ, ಇಲ್ಲ ಅನ್ನಂಗಿಲ್ಲ. ಇದಕ್ಕೆ ಒಂದು ಕೆಲವೊಂದು ಉದಾಹರಣೆ ಅಂದ್ರೆ ನಾನು ನಂದೇ ಜೀವನ ಹೇಳ್ತೇನೆ ಅಂತ ಏನು ತಿಳ್ಕೊಬೇಡ್ರಿ. ನಾನು ಕಾಲೇಜೊಳಗೆ ಅಷ್ಟೆಲ್ಲ ಬರಹ ಬರೆದಿದ್ನಿ. ಇಲ್ಲಿ ಬಂದಮೇಲೆ ನಾಡೋಜ್ ಪತ್ರಿಕೆಗೆ ಹತ್ತು ವರ್ಷ ಬರೆದೇನೆ ನಾನು ಬರಹಗಳನ್ನು, ವಾರ್ಷಿಕ ಪತ್ರಿಕೆ ಎಲ್ಲದಕ್ಕೂ ಬರೆದೆ. ಅದೆಲ್ಲ ಚಲೋ ಆಯಿತು. ಆದ್ರೆ ಇದ್ದಕ್ಕಿದ್ದಂಗೆ ನಾನು ಬರಹ ಸ್ಟಾಪ್ ಮಾಡೋಕೆ ಬೇಕಾಯ್ತು ರೀ. ಮಾಡಿ ಹತ್ತು ವರ್ಷ ಬಿಟ್ಟೆ, ಮತ್ತು ಗ್ಯಾಪ್ ಬಿಟ್ಟೆ. ಹಂಗೆ ಬಿಟ್ಟೆ ಅಂಥೇಳಿ ಅಂದು ಅದನ್ನು ತಲೆ ಒಳಗೆ ಇಟ್ಕೊಂಡು ಕುಂತಿದ್ರೆ ನನ್ಗೆ ಭಾಳ ತ್ರಾಸ ಆಗ್ತಿತ್ತು. ಯಾಕಂದ್ರೆ ನನ್ನ ಸಾಹಿತ್ಯ ಅನ್ನೋದು ನಂದು ಜೀವ, ಅಷ್ಟು ನನಗೆ ಪ್ರೀತಿ. ಯಾಕಂದರೆ ಎಂಥ ನೋವಾಗಲಿ ಒಂದೆರಡು ಬುಕ್ ಯಾವ್ದಾರು ಒಂದು ಕತೆ ಓದ್ಬಿಟ್ನಿ, ಏನೋ ಒಂದು ಬರಹ ಓದಿದ್ನಿ ಅಂದ್ರೆ ಬಯಸ್ ಭಾಳಷ್ಟು ಖುಷಿ ಆಗಿಬಿಡ್ತೈತೆ ನಂಗೆ. ಅದಕ್ಕೆ ನಾವೇನು ಮಾಡ್ತೇನೆ, ಇದು ಪುಸ್ತಕದ ಮೊರೆಯನ್ನು ನಾವು ಹೋಗ್ತೇವೆ. ಹತಾಶೆ ಅದು ಎಲ್ಲ ಇದ್ದಾಗ ಜೀವನ ಅದೊಂದೇ ಆಗಂಗಿಲ್ಲ, ಸುಖಾಂತ್ಯನೂ ಬೇಕಂತಂದು ಮಾಡಿರ್ತೀವಿ. ಆವಾಗ ನಾವು ಲೇಖಕ ನಾಯಕಿಯ ಮೂಲಕ ಅದನ್ನು ಹೇಳಿಸ್ತೇವೆ. ಆತ್ಮವಿಶ್ವಾಸನೂ ಇರಲಿ, ಇದೇ ಒಂದು ಜೀವನ ಅಲ್ಲ ಅಂಥೇಳಿ ಹೇಳ್ಕೊಡ್ತೀವಿ.
ಮೇಡಮ್, ಇನ್ನು ಭವಿಷ್ಯದಲ್ಲಿ ತಮ್ಮ ಬರವಣಿಗೆಗಳ ವಿಚಾರ ಬಂದಾಗ ಮತ್ತೆ ಬರವಣಿಗೆ ಯಾವ ರೀತಿ ಮುಂದುವರಿಯುತ್ತೆ ತಮ್ಮದು ಅಂತ?
ನೀವು ನನ್ನೆಲ್ಲ ಕತೆ ಓದಿದ್ರೆ ಸೂಕ್ಷ್ಮವಾಗಿ ಗೊತ್ತಾಗ್ಬೋದು. ಅಗದಿ ಸ್ವಲ್ಪ ಸ್ವಲ್ಪ ಪ್ರಮಾಣ ಹಾಸ್ಯವನ್ನು ಸೇರಿಸಿರ್ತೇನೆ ನಾನು. ಆದರೆ ನನಗೆ ಹಾಸ್ಯ ಕಥೆಗಳನ್ನು ಬರೀಬೇಕನ್ನೋದು ಭಾಳಷ್ಟು ಆಸೆ ಐತ್ರಿ. ಹಾಸ್ಯ ಪ್ರಬಂಧಗಳನ್ನು ಬರೀಬೇಕಂತೈತಿ. ಈಗ ಸದ್ಯ ಒಂದು ಬರ್ದೇನೆ, ರವಿಕೆ ಪುರಾಣ ಅಂತೇಳಿ ಕಳ್ಸೀನಿ ತುಷಾರಕ್ಕ, ಇನ್ನೂ ಗೊತ್ತಿಲ್ಲ ರಿಸಲ್ಟ್. ಮತ್ತು ಅದ್ರ ಜೊತೆಗೆ ಮಕ್ಕಳ ಸಾಹಿತ್ಯವನ್ನು ಒಂದು ಬರಿಬೇಕನ್ನೋದು ಐತಿ. ಮಕ್ಕಳ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಕಥೆಗಳು ರೆಡಿ ಅದಾವೆ. ಏನು ಆದ್ರೆ ಅವಸರದೊಳಗೆ ಮುಗಿಸೋದಲ್ಲ ರೀ, ಮಕ್ಕಳಿಗೆ ಒಂದು ಸಂದೇಶನೂ ಇರಬೇಕಾಗ್ತೈತಿ. ಅದಕ್ಕೆ ಅದೊಂದು ಮಾಡ್ಬೇಕು ಅನ್ನೋದೈತಿ. ಆದಷ್ಟು ಗದ್ಯ ಸಾಹಿತ್ಯದೊಳಗನ ತೊಡಗಿಸ್ಕೊಂಡು ಮುಂದೆ ಹೋಗೋದು ಒಳ್ಳೆಯದು ಅಂತ ಅನಿಸೈತಿ. ಸಮಾಜಕ್ಕೆ ಬೇಕಾದಂದು ಏನು ಬೇಕು ಅನ್ನೋದನ್ನು ಸ್ಟಡಿ ಮಾಡ್ಬೇಕು, ಮಾಡಿ ಆಮೇಲೆ ಬರೀಬೇಕು ಅನ್ನಿಸ್ತೈತಿ. ಮತ್ತು ಕವನ ಸಂಕಲನಕ್ಕೂ ನಾನು ಪ್ರಯತ್ನ ಮಾಡ್ತೇನೆ. ಅಲ್ಲೊಂದು ಇಲ್ಲೊಂದು ಅಷ್ಟೇ ಬರ್ದೇನೆ ರೀ ನಾನು. ಅದಕ್ಕೆ ಕತೆಗಳನ್ನು ಜಾಸ್ತಿ ಬರ್ದೇನೆ. ಮತ್ತು ವಿಮರ್ಶೆನೂ ನಂದು ಅತಿ ಮುಖ್ಯವಾದಂತಹ ನನ್ನ ಮನಸ್ಸೊಳಗಿರೋಂಥದ್ದಂದ್ರೆ ವಿಮರ್ಶೆ ಮಾಡೋದು ರೀ, ಮಾಡ್ತೇನೆ ನಾನು. ಯಾಕಂದ್ರೆ ಇಲ್ಲಿ ಬೆಳಗಾವಿ ಜಿಲ್ಲಾ ಲೇಖಕಿಯರ ಸಂಘದೊಳಗೆ ಸೆಕೆಂಡ್ ಪ್ರೈಸ್ ತೊಗೊಂಡೇನಿ ರೀ ವಿಮರ್ಶೆ ಮಾಡಿ. ಕ ವಿಮರ್ಶೆ ಮಾಡೋದು ನನ್ನ ಗುಣ ರೀ ಮೇನ್. ಯಾಕಂದ್ರೆ ನಾನು ಬಂಡಾಯ ಸಾಹಿತ್ಯದಿಂದ ಬಂದಾಕಿ. ಹಾವೇರಿ ಒಳಗೆ ನಿಮ್ಗೆ ಗೊತ್ತು, ಧಾರವಾಡ ಜಿಲ್ಲೆ ಇತ್ತು ಅವಾಗ ನಾವಿದ್ದಾಗ. ಅಲ್ಲಿ ಬಂಡಾಯ ಸಾಹಿತ್ಯನ ಜಾಸ್ತಿ. ಆ ಮೂಲದಿಂದ ಬಂದಿರೋದ್ರಿಂದ ನನಗೆ ವಿಮರ್ಶೆ ಮಾಡೋದು ಭಾಳ ಸೇರ್ತೈತಿ. ಅದರೊಳಗೂ ಕೃಷಿ ಮಾಡ್ಬೇಕಾಗಿತ್ತು ನಾನು ಇನ್ನೂ ಮಾಡ್ಬೇಕು.
ಮೇಡಮ್, ಇನ್ನು ತಾವು ವೃತ್ತಿ ಬದುಕಿಂದ ಒಂದು ಮುದ್ರಣ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹ್ಞೂ
ಅದರಲ್ಲಿ ಬಿಡುವಿಲ್ಲದ ಕೆಲಸ, ಅಂದರೆ ಇಂತಿಷ್ಟೇ ಟೈಮ್ ನಾವು ಕೆಲಸ ಮಾಡಬೇಕು ಅಂತ ಅಲ್ಲಿರೋದಿಲ್ಲ.
ಹ್ಞೂ
ಜೊತೆಗೆ ಬರವಣಿಗೆಯ ಒಂದು ಪ್ರವೃತ್ತಿ ಬೇರೆ.
ಹ್ಞೂ
ಹೇಗೆ ಒಂದು ಕುಟುಂಬವನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ, ಕುಟುಂಬದವರ ಸಹಕಾರ ಯಾವ ರೀತಿ ಇದೆ?
ಸಹಕಾರ ಒಳ್ಳೇದೈತೆ ರೀ ಮನೆಯೊಳಗೆ. ಯಾಕಂದ್ರೆ ಅವ್ರಿಗೆ ದುಡಿದು ಹಾಕ್ತೇವಲ್ಲ ರೀ, ಅದಕ್ಕೆ ಅದು ಒಂದು ಕಾರಣ ಆತು. ಇನ್ನೂ ಒಂದು ಅಂದ್ರೆ ನಂಗೆ ಅದ್ರೊಳಗೆ ನಾನು ಬಿ ಎಡ್ ಮಾಡಿದ್ನಿ, ಟೀಚರ್ ನೌಕರಿಗೆ ಕಳಿಸ್ಲಿಲ್ಲ ಅಂತ ನನಗೆ ನೋವು ಇತ್ತಲ್ಲ ರೀ. ಅದಕ್ಕೆ ನಮ್ಮ ಮನೆಯೊಳಗೆ ಯಾವುದೇ ರೀತಿ ಇದು ಮಾಡೋಂಗಿಲ್ಲ. ಪ್ರಿಂಟಿಂಗಿಗೆ ಸಂಬಂಧಪಟ್ಟಂಗೆ ಇನ್ನೂ ನಾನು ಕಲಿಕಾ ಇದ್ರೊಳಗನ ಅದೇನಿ ರೀ. ಯಾಕಂದ್ರೆ ದಿನನಿತ್ಯ ಚೇಂಜ್ ಆಗ್ತೈತೆ ರೀ ಡಿಜಿಟಲ್ ಯುಗದೊಳಗೆ. ದಿನನಿತ್ಯ ಕಲಿತಾ ಇರ್ತೇನೆ. ಇಲ್ಲೆಲ್ಲ ಕೆ ಎಲ್ ಇ ಸ್ಟೂಡೆಂಟ್ಸ್ ರೀ, ಅವೆಲ್ಲ ಜೆ ಎನ್ ಎಮ್ ಸಿ ಅವ್ರು ಎಲ್ಲರೂ ಬರ್ತಿರ್ತಾರೆ ನನ್ನ ಕಡೆ. ನನಗೆ ಗೊತ್ತಿಲ್ಲದನ್ನು ಅವ್ರ ಕಡೆ ಇನ್ನೂ ನಾನು ಕಲಿತಾನೆ ಸಾಗ್ತಾ ಇರ್ತೇನೆ. ಆದ್ರೆ ನಮ್ಮ ಮನೆಯವ್ರ ಸಹಕಾರ ಭಾಳ ಐತ್ರಿ ಇದ್ರೊಳಗೆ. ಯಾಕಂದ್ರೆ ಭಾಳಷ್ಟು ಕಷ್ಟದ ಪರಿಸ್ಥಿತಿ ಒಳಗೆ ನಂಗೆ ಮೊದ್ಲು ಪೇಜ್ ಮೇಕರ್ ಕಲಿಸಿದ್ರು ಅವರು. ಆಮೇಲೆ ಡಿ ಶ್ರೀಲಿಪಿ ಕಲಿತೆ ನಾನು. ಆ್ಯಕ್ಚುಲಿ ಶ್ರೀಲಿಪಿ ಭಾಳ ಟಫ್ ರೀ. ಅದು ನಂದು ಏನು ಬದುಕಿನ ಇದನ್ನು ಹಂಗೆ ಏನೂ ಗೊತ್ತಿಲ್ಲ, ತಿರುವು ಟಫ್ ಇದ್ದಿದ್ದು ಕಲ್ತು ಹಗಲಿರೋದಕ್ಕೆ ಬರೋದೈತೇನು. ಹಾಗಾಗಿ ಕಲ್ತ್ಕೊಂತ ಬನ್ನಿ. ನನಗೆ ಯಾವುದೇ ರೀತಿಯಾಗಿ ಮನೆ ಒಳಗೆ ಇದು ಇಲ್ಲ ರೀ. ಮತ್ತು ರಾತ್ರಿ ಓದೋದಂದ್ರೆ ರಾತ್ರಿ ಟೈಮು ಜಾಸ್ತಿ ಓದ್ತೇನೆ ನಾನು. ಹಗಲು ಟೈಮು ಕುಟುಂಬದ ಸಲುವಾಗಿ ಮೀಸಲಿಡ್ತೇನೆ. ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ವೃತ್ತಿ ಬದುಕಿಗೆ ಇದು ಮಾಡ್ತೀವಿ. ಅದ್ರೊಳಗೆ ಏನು ಕಲಿತಿರ್ತೇನೆ, ಏನು ಹೊಸ ಪ್ರಯೋಗ ಮತ್ತು ನಮ್ಮ ಮನೆಯವ್ರು ನಂಗೆ ಏನಾರ ತಿಳಿಲಿಲ್ಲ ಇಂಥವ್ರ ಕಡೆ ಹೋಗೋಣ ಬರ್ರಿ ಅಂದ್ರೆ ಆಗಿಂದಾಗ ಕರ್ಕೊಂಡು ಹೋಗ್ತಾರೆ. ಹೀಗಾಗಿ ನನಗೆ ಅದ್ರೊಳಗೆ ಖುಷಿ ಐತಿ, ಭಾಳಷ್ಟು ಖುಷಿ ಐತಿ.
ಮೇಡಮ್, ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ಕಥಾನಾಯಿಕೆಗೆ ಯಾವ ರೀತಿ ಆತ್ಮವಿಶ್ವಾಸವನ್ನ ತುಂಬ್ತಿರೋ ಅದೇ ರೀತಿ ನಮ್ಮ ಕೇಳುಗ ಮಹಿಳೆಯರಿಗೆ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಏನಾದರೂ ಸಲಹೆ, ಕಿವಿ ಮಾತು ಅನ್ನೋದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ ಮಹಿಳೆಯರಿಗೆ ಹೇಳ್ಬೇಕಂದ್ರೆ ಮೊದಲೇ ಮಾತು, ಹೆಚ್ಚಾಗಿ ಸ್ನೇಹ ಜೀವಿಗಳ ರೀ ಮಹಿಳೆಯರು. ಆದರೂ ಹೇಳ್ತೇನೆ, ನಿಮ್ಮ ಕುಟುಂಬದೊಳಗೆ ನೀವು ಹೆಂಗಾದರೂ ಇರಲಿ, ಹೊರಗಿನೊಳಗೆ ಸ್ನೇಹಿತರನ್ನು ಗಳಿಸ್ಕೊರಿ, ಒಳ್ಳೆಯ ಸ್ನೇಹಿತರನ್ನು ಗಳಿಸ್ಕೊರಿ. ಸ್ನೇಹಿತರನ್ನು ಗಳಿಸ್ಕೊಂಡ್ರೆ ಅದರಂಥ ಸಮಾಧಾನ ಇನ್ನೊಂದಿಲ್ಲ. ಅದಕ್ಕಿಂತ ಹೆಚ್ಚಿನ ಸಮಾಧಾನ ಅಂದ್ರೆ ನನ್ನ ಪ್ರಕಾರ ಓದ ಸ್ನೇಹಿತರ ಜೊತೆಗೆ ನಿಮ್ಮ ಪುಸ್ತಕ ಓದನ್ನು ನೀವು ಹೆಚ್ಚಾಗಿ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಮಕ್ಕಳಿಗೂ ಸಹ ಈಗಿನ ಮಕ್ಕಳಿಗೆ ಮೇನಾಗಿ ನಾ ಅದಕ್ಕೆ ಮಕ್ಕಳ ಸಾಹಿತ್ಯ ವೇದಿಕೆ ಒಳಗೆ ಮೇಲಿಂದ ಮೇಲೆ ಅದನ್ನು ಹೇಳ್ತಾ ಇರ್ತೀನಿ ರೀ. ಮಕ್ಕಳಿಗೆ ನಾವು ಓದೋದನ್ನು ರೂಢಿ ಮಾಡಿಸ್ಕೊತ ಹೋದ್ವಿ ಅಂತಂದ್ರೆ ದೊಡ್ಡವ್ರು ಆದ್ಮೇಲೆ ತಮ್ಮ ತಾವು ಓದ್ತಾರೆ ಅವರು. ಒಲ್ಲೆ ಅಂದ್ರೂ ಹಿಡಿದು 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 ಕರ್ಕೊಂಡು ಬಂದವ್ರನ್ನ ಕೂಡಿಸಿ ಸ್ವಲ್ಪ ರೂಢಿ ಮಾಡಿಸ್ಬೇಕು. ಸಾಹಿತ್ಯ ಇದು ಪಠ್ಯ ಚಟುವಟಿಕೆ ಅಂತೂ ಮಾಡ್ತಾರೆ, ಅವ್ರಿಗೇನು ಹೇಳ್ಕೊಡೋದು ಬೇಕಾಗಿಲ್ಲ. ಪಠ್ಯೇತರ ಬೇಕಂತಂದಾಗ ಮಾತ್ರ ನಾವೇ ಅದನ್ನು ರೂಢಿ ಮಾಡಿಸ್ಬೇಕು ಮಕ್ಕಳಿಗೆ. ಈಗ ನಾನು ಹೇಳಿದ್ನಲ್ಲ, ನನಗೆ ಹೆಂಗೆ ಅವರು ಕರೆದು ಓದಾಕೆ ಹಚ್ತಿದ್ರಲ್ಲ, ಅದು ಒಂದು ನನ್ನ ಜೀವನದೊಳಗೆ ಇವತ್ತಿನವರೆಗೂ ಅದು ನೆನಪೈತಿ. ಹಂಗೆ ಹುಡುಗರಿಗೆ ನೆನಪಿರಂಗಂದ್ರೆ ನಾವು ಕಲಿಸ್ಬೇಕು. ಟೀಚರ ಕಲಿಸ್ಬೇಕು ಅನ್ನೋಂಥದ್ದು ಏನೂ ಇಲ್ಲ, ತಂದೆ ತಾಯಿನೂ ಕಲಿಸ್ಬೇಕು. ಮೇನಾಗಿ ತಾಯಿ ನಾವು, ನಮ್ಗೆ ವೇಳೆ ಇಲ್ಲ ಅನ್ನೋಂಥದ್ದೇ ಇಲ್ಲ ಯಾವಾಗಲೂ. ಅದಕ್ಕೆ ನಾವು ಏನು ಮಾಡ್ಬೇಕು, ನಾವು ಒಂದು ಮಗುವಾಗಿ ಮಕ್ಕಳಿಗೆ ಕಲಿಸ್ಬೇಕು ಅಂದ್ರೆ ವಿದ್ಯೆಯನ್ನು ಕಲಿತು ನಾವು ಎಂದೆಂದಿಗೂ ಆತ್ಮವಿಶ್ವಾಸದಿಂದಲೇ ಇರೋಣ್ರಿ. ನಾವು ಎಲ್ಲಿವರೆಗೂ ನಮ್ಮ ಓದು, ನಮ್ಮ ಸಾಹಿತ್ಯವನ್ನು ನಮ್ಮ ಜೀವನದೊಳಗೂ ಅಳವಡಿಸ್ಕೊಂಡು ಹೋಗ್ತೀವಿ, ಸಮಾಜ ತಿದ್ದಕ್ಕಾಗಿ ಸಾಹಿತ್ಯವನ್ನು ಬರಿತೀವಿ, ಅಲ್ಲಿವರೆಗೂ ನಮಗೆ ಸೋಲಿಲ್ಲ ಅಂತ ನನ್ನ ಅಭಿಪ್ರಾಯ.
ಖಂಡಿತ ಮೇಡಮ್. ಮೇಡಮ್, ಹೇಗೆ ನಿಮ್ಮ ಒಂದು ಆತ್ಮವಿಶ್ವಾಸದ ಮಾತುಗಳು ಹೇಗೆ ನಿಮ್ಮ ಒಂದು ಕಥಾನಾಯಕಿಯಲ್ಲಿ ಆತ್ಮವಿಶ್ವಾಸವನ್ನ ತುಂಬುತ್ತೋ ಅದೇ ರೀತಿ ನಮ್ಮ ಕೇಳುಗರಲ್ಲೂ ಸಹ, ನಮ್ಮ ಮಹಿಳಾ ಕೇಳುಗರಲ್ಲೂ ಸಹ ಆತ್ಮವಿಶ್ವಾಸವನ್ನ ತುಂಬುತ್ತೆ.
ಹ್ಞೂ ಹ್ಞೂ
ಹಾಗೇನೆ ತಮ್ಮ ಅನುಭವದ ನುಡಿಗಳು ನಮ್ಮ ಕೇಳುಗರಿಗೆ ಖಂಡಿತ ಸ್ಫೂರ್ತಿಯಾಗುತ್ತೆ.
ಹ್ಞೂ
ಮೇಡಮ್, ಕಾರ್ಯಕ್ರಮಕ್ಕೆ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನ ನೀಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಹ್ಞೂ ಧನ್ಯವಾದಗಳು, ತಮಗೂ ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಮಹಿಳಾ ವೇದಿಕೆ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದಲ್ಲಿ ಇರುವಂತಹ ಅತಿಥಿಗಳು ಬೆಳಗಾವಿ ಜಿಲ್ಲಾ ಮಕ್ಕಳ ಸಾಹಿತ್ಯ ವೇದಿಕೆಯ ನಿರ್ದೇಶಕರು ಜೊತೆಗೆ ಲೇಖಕರಾದಂತಹ ಶ್ರೀಮತಿ ಅನಿತಾ ಮಾಲಗತ್ತಿಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.